ಟ್ಯೂಷನ್ ಹೋಗ್ಲಕತ್ತಾರ ನೋಡ್ರಿ ಅವ್ರೀಗ ಮೂರು ಜನ. ಇಷ್ಟು ಜಗಳ ಆಡ್ತಾರ ಇಬ್ರು ರೀ. ಜಗಳ ಆಡಿ ಏನ್ ಮಾಡ್ಕೊಂಡಾರ ಗೊತ್ತದ? ಇಬ್ರು ಕಣ್ಬಲ್ ಪೆಟ್ ಮಾಡ್ಕೊಂಡಾರ ನೋಡ್ರಿ. ಇಷ್ಟಿಷ್ಟು ಮೆಣ್ಸಿಕಾಯಿ ನಾಷ್ಟದಾಗ ಯಾರು ಉಣ್ತಾರೆ ಹೇಳ್ರಿ?
लाना जो चेरी वाली होती है ना।
ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರ್ರಿ, ವ್ಲಾಗ್ನಾಗ ಏನೇನಾಗ್ತದೆ, ಏನೇನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ್. ಸೊ ನೋಡ್ರಿ, ಈಗ ನಾನು ಮಾಡತ್ತೀನಿ ಅಂದ್ರೆ ಈಗ ನೋಡ್ರಿ, ಈಗ ಸುಸ್ಲ ಮಾಡಕತ್ತೀನಿ ರೀ. ಅವರಿಗೆ ನಾಷ್ಟ ಸಲುವಾಗಿ ಸುಸ್ಲ ಮಾಡತ್ತೀನಿ. ಮತ್ತಂದ್ರೆ ಬೆಳಗ್ಗೆನೇ ನೀರು ಹುಂಟಿವಲ್ರಿ, ಮೋಟರ್ ಚಾಲು ಮಾಡಿ ಕೂಲರ್ದಾಗ ನೀರಾಗ ಬಡ ಬಡ ಬಟ್ಟೆನೂ ಒಕ್ಕೊಂಡ್ಬಿಟ್ಟೀನಿ ರೀ. ಆಯ್ತು, ಏನೇನೋ ಬರ ಬಡ ಭಾಂಡ ತಿಕ್ತೀನಿ. ನೀನು ಮಧ್ಯಾಹ್ನ ಹಿಡಿದು ಮೆರ್ಲಿತ್ತಾವ ಭಾಂಡ, ಇವ್ರಿಗೂ ಸ್ವಲ್ಪ ಆರಾಮಿಲ್ಲ. ಸೊ ಈಗ ನೀವು ರೆಡಿ ಆರಿ, ನಿಮ್ಗೆ ಟಿಫಿನ್ ಅದೆಲ್ಲ ಪ್ಯಾಕ್ ಮಾಡಿ ಕೊಡ್ತೀನಿ, ಓಕೆನಾ?
ಹ್ಞೂ, ಸರಿ.
ಸೊ ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ ಎಲ್ಲರೂ. ನೋಡ್ರಿ, ಟಿಫಿನ್ ರೆಡಿ ಐತೆ ನೋಡ್ರಿ. ಸುಸ್ಲ ಮೆಣ್ಸಿನ್ಕಾಯಿ ಹಾಕಿಲ್ಲ ಏನಂದ್ರೂ ಮನೆಗೆ ಏಸಿದ್ದು ಹಸು ಮೆಣ್ಸಿನ್ಕಾಯಿ ಬೊಗಣಾಗ ಇದು ಇಟ್ಟು ಹಾಕಿಬಿಟ್ಟೆ ನೋಡ್ರಿ ಫ್ರೆಂಡ್ಸ್ನ. ಈಗ ಖುಷಿ ಇದ್ದಿಲ್ಲ. ಹಾಂ, ಈಗ ರೀ ಇವನು ಎದ್ದ ನೋಡ್ರಿ ಈಗ. ಏ, ಮಳಿ ಹೊಂಟತ ಏನು ಚಿಟಿ ಚಿಟಿ? ನಮ್ಮ ಚಿಕ್ಕಣ್ಣನೂ ಏನೋ ಮನ್ಕೊಂಡ ನೋಡ್ರಿ ಫ್ರೆಂಡ್ಸ್. ಸೊ ಇವ್ರನ್ನೂ ರೆಡಿ ಆಗ್ಯಾರ, ಈಗ ಹೋಗ್ಲಕತ್ತಾರ. ಹೊಟ್ಟೆ ಅಂತೂ ನನಗೆ ಅದೇ ಅಷ್ಟೇ ಬ್ಯಾನಿ ಆಗ್ಲಕತ್ತದ, ಕಮ್ಮಿ ಏನು ಆಗಲ್ಲಕದ. ಬಟ್ ಹೊಟ್ಟೆ ಬ್ಯಾನಿ ಅಲ್ಲದ ಕುಂದ್ರಪ್ಲೇರೆ ಇಲ್ಲಲ್ರಿ, ಎದ್ದರೆ ಮಾಡೇಬೇಕು. ಇವ ನೋಡ್ರಿ ಮತ್ತೆ ಬಿದ್ದ ನೋಡ್ರಿಗ. ಸೊ ಬಟ್ಟೆ ಒಂದು ಬಕೆಟ್ ಬಟ್ಟೆ ಇದ್ರು ಅವು ರಾತ್ರಿನೇ ನೆನೆ ಇಟ್ಟಿದ್ದ, ಅವನು ಬಡ ಬಡ ಹಾಗೆ ನೀರಾಗ ಎತ್ಕೇಸಿಂದ ತೆಗೆದು ಮಷೀನ್ಯಾಗ ಹಾಕಿಬಿಟ್ಟೀನಿ. ಮತ್ತಂದ್ರೆ ನೀರನ್ನು ತುಂಬ್ಕೊಂಬಿಟ್ಟೆ ಇಷ್ಟು, ಯಾಕಂದ್ರೆ ನೀರಿನ ಇಶ್ಯೂ ಆಗ್ಬಿಡ್ತದಲ್ಲಿ. ಎರಡು ಎರಡು ಮೂರು ಮೂರು ಸಲ ಮೈ ತೊಕ್ಕೋತಾರ ಒಂದೊಂದು ದಿನದಾಗ ಆಡ್ಕೋತ ಮಾಡ್ಕೋತ. ಮತ್ತಂದ್ರೆ ಸುಸ್ಲಾನು ಮಾಡೀನಿ. ಭಾಂಡೆ ಅವ ರೀ, ನಿನ್ನ ಮಧ್ಯಾಹ್ನ ಹಿಡಿದು ಕುಂತಾವ್ರಿ ಅವು. ಇಷ್ಟು ಭಾಂಡೆ ತೊಳಿಬೇಕು. ಇವ್ರು ಬಂದು ರಾತ್ರಿ ತೊಳಿತೀನಿ ಅಂತಂದರು. ಮತ್ತು ಇವ್ರು ಪಿಕ್ಚರ್ ನೋಡ್ಕೋತ ಕುಂತ್ರು, ಲೇಟ್ ಆಗ್ಬಿಡ್ತು. ಮತ್ತು ನಂದು ಇರ್ಲಾಕ ಬಿಡು, ನಾನೇ ಎಲ್ಲ ಮಾಡ್ಕೋತೇನೆ ಅಂತ ಕೇಸಿ ಏನಾರ ಸುಮ್ಮ ಕೂತ್ಬಿಟ್ಟೆ. ಯಾವ ಪಿಕ್ಚರ್ ನೋಡತ್ತೀವಿ? ಬಬ್ಬುರುವಾನಲ್ಲ, ಬಬ್ಬುರುವಾನ್ ಪಿಕ್ಚರ್ ನೋಡತ್ತೀವಿ ರೀ. ಆಯ್ತು, ಈಗ ಇದು ತಿಕ್ಕದಲ್ರಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ ರೀ. ಆಮೇಲೆ ಒಂದೆರಡು ಗಂಟೆ ಮಕ್ಕೊಂಡ್ಬಿಡ್ತೀವಿ ಹೊಳ್ಳಿ.
ಹಾಂ,
ಆಮ್ಯಾಗೆ ಮತ್ತೆ ಉಳ್ಕೆದೆಲ್ಲ ಮಾಡ್ಕೋತೀವಿ ರೀ. ಏನು? ಹಾಂ,
ಆಮೇಲೆ ಸೀದಾ ಸಂಜೆಗೆ ಹೇಳ್ತೀರ 4ಕ್ಕೆ.
ನಾಲ್ಕಕ್ಕೆ ಲೋನಿನ 10-11ಕ್ಕೆ ಕೇಳ್ತೀವಿ ನೋಡಿ. ನಾ ಈಗ ಭಾಂಡೆ ತೊಳಿತೀನಿ ಫ್ರೆಂಡ್ಸ. ಈ ಪಪ್ಪನೂ ಹೋಗ್ಬಿಟ್ರು. ಭಾಂಡೆ ಅಂದ್ರೆ ಭಾಂಡೆ ಆಗ್ಬಿಟ್ರು. ನಾಲ್ಕೈದು ಬೊಗಣಿ, ನಾಲ್ಕು ಬೊಗಣಿ, ಒಂದು ಕುಕ್ಕರ್. ಕುಕ್ಕರ್ ತೊಳೆದಿಲ್ಲ, ಯಾಕಂದ್ರೆ ಒಂದು ಬೊಗಣಿಗೂ ಅಷ್ಟೇ ತೊಳ್ಕೊಂಡ್ಬಿಟ್ರು. ಕುಕ್ಕರ್ ಅದಾಗ ಇದಿತ್ತು ಏನಂತ ಮುಸ್ರಿ ತೆಗೆದು ಹಾಗೆ ಇಟ್ಬಿಟ್ರೆ ಚೆಲ್ಬೇಕಂತಂದ್ರೆ. ಸೊ ಮತ್ತಂದ್ರೆ ಇಷ್ಟು ಪ್ಲೇಟ್ ಬಟ್ಟಲು ಚಮಚ ಫುಲ್ ತುಂಬ ತುಂಬ ಬರ್ಲಿತ್ತದ ನೋಡ್ರಿ ಮನೆ. ಇದಿಷ್ಟು ತೊಳೆದ ಕೇಸಿಂದ ಎಲ್ಲ ಕಟ್ಟಿನೂ ಸಾಫ್ ಮಾಡ್ಕೋಬೇಕ್ರಿ. ನಾನು ಹೊಟ್ಟೆ ಮಾತ್ರ ಜಗ್ಗಿ ಕೊಟ್ಟಿರ್ಲಿತ್ತದ್ರಿ ನನಗೆ.
ನಾನು ನೋಡ್ರಿ ಇಷ್ಟು ಬೆಡ್ಶೀಟ್ ಚಂದ ಹಾಡ್ಸ್ಕೇಸಿನ್ರಿ, ಎಲ್ಲ ಹಾಸಿಗೆ ಮಡ್ಚಿ ಮಾಡ್ಕೇಸಿ ಇಟ್ಬಿಟ್ಟಿನಿ. ಯಾಕಂದ್ರೆ ನಮ್ಮ ಮಿಕ್ಕು ಅಲ್ಲದನ ನಾವು ಹೊಟ್ಟೆ ಬ್ಯಾನಿ ಅಲ್ಲತ್ತದಂತ, ಇಲ್ಲಾಂದ್ರೆ ಅವನೇ ಎಲ್ಲ ಮಡ್ಚಿ ಮಾಡಿಡ್ತಾನೆ ರೀ. ಮತ್ತಂದ್ರೆ ನಮ್ಮ ಚಿಕನ್ ನೋಡ್ರಿ ನಾ ಮನ್ಕೊಂಡ್ಬಿಟ್ಟಾನ. ಸಾರಿ, ನಮ್ಮ ಮನ್ಕೊಲಕ್ಕ ಇಷ್ಟು ದಗದಾಗಲ್ಲತ್ತದ, ಇಷ್ಟು ಉಬಾರ ಆಲತ್ತದ ರೀ. ಮಳಿನೂ ಬರಲಾಗ್ಯದ, ಏನೂ ಬರಲಾಗ್ಯದ. ಕೂಲರ್ ಫ್ಯಾನ್ ಎಲ್ಲ ಚಲೋ ಅಂದ್ರೆ ಇಷ್ಟು ಗರ್ಮಿ ಹತ್ಲತ್ತದ ರೀ, ಭಯಂಕರ ಗರ್ಮಿ ಹತ್ಲತ್ತದ ರೀ. ಮತ್ತು ಬಿಳಿ ಬಟ್ಟೆ ಅವಲ್ಲ, ಇವಕ್ಕೆ ಏನು ಮಾಡ್ತೀನಿ ರೀ, ಬಿಸಿನೀರಾಗ ನೆನೆ ಇಡ್ತೀನಿ ರೀ. ಇಲ್ಲಾಂದ್ರೆ ನನ್ನ ಕಡೆ ತಿಕ್ಕೋದಾಗಲ್ಲ, ಏನೂ ಆಗಲ್ಲ, ಅಷ್ಟು ಸಾಕು ಮಾಡಿ ಇಟ್ಬಿಡ್ತಾರೆ, ಅಷ್ಟು ಹೊಲ್ಸು ಮಾಡ್ಕೊಂಡಾರ ಬಟ್ಟೆ ಪರ್ಗಳು. ಆ್ಯಂಡ್ ಇಲ್ಲಿ ನೋಡ್ರಿ, ಇಷ್ಟು ಭಾಂಡೆ ತೊಳ್ಕೊಂಡು ನೋಡ್ರಿ ನಾನು. ನೀನು ಮಧ್ಯಾಹ್ನ ಹಿಡಿದು ಮೆರಲಿದ್ದೀವಿ ಫ್ರೆಂಡ್ಸ್. ಇಷ್ಟು ಭಾಂಡೆ ಇಷ್ಟು ನೀಟಾಗಿ ತೊಳ್ಕೊಂಡ್ಬಿಟ್ಟಿನಿ. ಈಗ ಕಟ್ಟಿ ನೋಡ್ರಿ ಪೂರಾ ಅಲ್ಲಿ ಇದು ಏನಾದ್ರು ಕಿಚಡಿ ಮಾಡಿದ್ದು ಎಲ್ಲ ಬ್ಯಾಳಿ ಸಾರು ಅದೆಲ್ಲ ಸೋರಿ ಪೂರಾ ಹಿಂಗೆ ಕಿಚ್ ಕಿಚ್ಚಾಗಿ ಹೋಗಿತ್ತು ನೋಡ್ರಿ ಮೊನ್ನೆ ಹಿಡಿದು. ಸೊ ಎಲ್ಲ ಚಂದ ತಿಕ್ಕಿ ಮಾಡಿ ತೊಳೆದಿನಿ, ಹಾಲನ್ನು ಕಾಸ್ಕೊಂಡ್ಬಿಟ್ಟೀನಿ ರೀ ನಾನು. ಮತ್ತಂದ್ರೆ ಈ ಕಡೆ ಸುಸ್ಲಾನು ಅದ, ಹೊರಗೆ ವಾತಾವರಣ ನೋಡಿ. ಹೊರಗೆ ನೋಡ್ರಿ ಮಳೆ ಬಂದಂಗೆ ಅಲ್ಲತ್ತದ, ಫುಲ್ ಉಬರ್ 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 ಆಗ್ಯದ ನೋಡ್ರಿ. ಮಾಡಂದ್ರೆ ಮಾಡಾಗ್ಯದ, ಬಟ್ ಮಳೆ ಬರಲಾಗ್ಯದ. ಇಷ್ಟು ಗರ್ಮಿ ಆಲತ್ತದ, ಇಷ್ಟು ಶೆಕಿ ಶೆಕಿ ಆಲಕತ್ತದ ನೋಡ್ರಿ ಹೊರಗೆ ಫುಲ್ಲ. ತೋ ನಾನು ನೋಡ್ರಿ ಇಷ್ಟು ಚಂದ ನೀಟಾಗೆಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟೇನಿ ರೀ ಫ್ರೆಂಡ್ಸ್. ಏನಿದ್ರೆ ಸುಸ್ಲಾದನ ಮೂರು ಮಂದಿಗೆ ಆಮೇಲೆ ನಾಷ್ಟ ಮಾಡ್ತೀವಿ. ಎಲ್ಲಿ ಹಾಲನ್ನು ಕಾಸ್ಕೆಸಿಂದ ಇಟ್ಬಿಟ್ಟಿನಿ ರೀ ನಾನೀಗ. ನಮ್ಮ ಇಕ್ಕೆ ನೋಡ್ರಿ ಫುಲ್ ಹೊಟ್ಟೆ ಬ್ಯಾನಿ ಅಲತ್ತದ ಅದಕ್ಕೆ ಸನ ವಾಮಿಟಿಂಗ್ ಮ್ಯಾಗ ವಾಮಿಟಿಂಗ್ ಮಾಡ್ಕೊಳಕತ್ತಾನ್ರಿ ಈಗ ಪೂರ.
ನಾ ನೋಡಿ ಗೈಸ್, ನಾ ವಾಂತಿ ಮಾಡಿದ ಮಮ್ಮಿಗೆ ಸಾಫ್ ಮಾಡ್ಲತ್ತಾಳ. ಯಾಕೋ ನನಗೆ ಏನಾಗತ್ತೇನೋ, ಹೊಟ್ಟಿ ಭಾಳ ಬ್ಯಾನಿ ಆಗ್ಲತ್ತಿತ್ತು.
ನೋಡ್ರಿ ಅದು ಇಷ್ಟು ಚಂದ ಸಾಫ್ ಮಾಡಿದ್ರಿ, ಪೂರಾ ನಿರ್ಮ ಗಿರ್ಮ ಹಚ್ಚಿ ಚಂದ ಕ್ಲೀನಾಗಿ ತೊಳೆದು ಮಾಡ್ಕೆಸಿಂದ್ರೆ ಒರ್ಸಿಟ್ಟೆ ನೋಡ್ರಿ ನಾನು. ಎಲ್ಲ ಮನೆ ಒರ್ಸ್ಬೇಕಂತಂದ್ರೆ ಇವ ಒಬ್ಬ ಮಕ್ಕೊಂಡಾನ ಏಳಲ್ಲಿ ಆಗ್ಯಾನ ನಂದ ಅನ್ಕತನ ಮಕ್ಕೊಲಾಕ ಅಂದ್ಬಿಟ್ಟಿನಿ. ಆ ಕಡೆ ನೋಡ್ರಿ ಎಲ್ಲ ಬಟ್ಟೆಗಳು ಹಾಕ್ಬಿಟ್ಟಿನಿ ಈಗ ಅವೆಲ್ಲ ತೋರ್ಸ್ಲಂತ ತೋರ್ಸಲಾಗೇನಿ. ಇಲ್ಲಿ ನೋಡ್ರಿ ಇವ ಸಾಬ್ ಮಕ್ಕೊಂಡ್ಬಿಟ್ಟಾನ ಇಲ್ಲಿ. ಉಲ್ಟಿ ಮಾಡಿ ಸಂಡಾಸ್ ಮಾಡಿ ಮನೆ ಎಲ್ಲ ರಾಡನ್ ರಪ್ಟಿ ಮಾಡಿ ಮಕ್ಕೊಂಡನ್. ಈಗ ಇವ್ರು ಸಣ್ಣವ್ರ ಇದೆಲ್ಲ ನಾವು ಮಾಡ್ಬೇಕ್ರಿ. ಆಮ್ಯಾಗ ಇವರೇ ದೊಡ್ಡವ್ರು ಆದ್ಮ್ಯಾಗ ನಮ್ಗೆ ಏನಂತಾರ್ರಿ, ನಮ್ಗೆ ಏನು ಮಾಡೀರಿ ನೀವು ಅಂತ ಕೇಸೇನ್ರ ಕೇಳ್ತಾರೆ.
ನಮ್ಮ ಮನೆಯಲ್ಲಿ.
ಆ?
ನಮ್ಮ ಮನೆಯಲ್ಲಿ.
ಯಾರು ಅನ್ನಲ್ಲೇ ನೀವು?
ನಾವೇ.
ಖರೇನೂ ಅನ್ನಲ್ಲ ನೀವು? ಹೆಂಗೆ ಹೇಳ್ತಾನೆ ನೋಡ್ರಿ. ಹಾಂ, ಅನ್ನಲ್ಲ ನೀವೇನು? ಮಾರಿ ತೋರ್ಸು.
ಇಲ್ಲ, ಅನ್ನಲ್ಲ.
ಅನ್ನಲ್ಲ, ಅನ್ನಲ್ಲ ಅಂತ್ರಿ ಅವ್ರ ಮುಂದೆ. ನಾವು ನಮ್ಮ ತಂದೆ ತಾಯಿ ಎಷ್ಟು ಕಾಡ್ಸಿದ್ವಿ, ಎಷ್ಟು ಬಿಡ್ಸಿದ್ವಲ್ರಿ, ಅವೆಲ್ಲ ಈಗ ಗೊತ್ತಾಗೋದು. ಸಾವಕಾಶ ನೀರು ಕುಡಿತೇನೆ, ಕುಡಿ ಇನ್ನೊಂದು ಸ್ವಲ್ಪ. ಹಾಂ, ನನಗೆ ಹೊಟ್ಟೆ ಬ್ಯಾನಿ ಅಲ್ತದ ಅಂತ ಒಂದು ಸೌಂಡ್ ನೆರಳಾಡಕತ್ತೀನಿ ರೀ. ಅವ್ರ ಪಪ್ಪಾಗನು ಹಾಂ
ಈಗ ಹೊಟ್ಟೆ ಬ್ಯಾನಿ ಕಮ್ಮಿ ವಾಂತಿ ಮಾಡಲ್ಲ.
ಅವನಿಗೆ ಎಷ್ಟು ನಗು ಹೊಂಟದ ನೋಡಿ, ವಾಂತಿ ಮಾಡ್ಯಾನಂತ ಹೊಟ್ಟೆ ಬ್ಯಾನಿ ಕಮ್ಮ ಆಲತ್ತದಂತ. ಮುಂಜಾನೆ ತಣ್ಣ ತಣ್ಣ ನೀರು ಕುಡ್ಕೋತಿರು, ಏನೋ ಅನ್ಸಲ್ಲ. ಅವ್ರ ಪಪ್ಪನೂ ಸ್ವಲ್ಪ ಆರಾಮ್ ತಪ್ದಂಗೆ ಆಗ್ಯದ್ರಿ. ಹಂಗಂತ ಕೇಸಿ ಮುಂಜಾನೆ ನಾನೇ ಎದ್ಗೆಸ ಮೋಟ್ರ್ ಚಾಲೂ ಮಾಡ್ದೆ, ಕೂಲರ್ದಾಗ ನೀರು ಹಾಯ್ಕೊಂಡು ಹಾಗೆ ಬಡ ಬಡ ಬಟ್ಟೆ ಪೆರ ಬಟ್ಟೆ ಹಿಂಡ್ಕೊಂಡ್ರಿ. ಬಟ್ಟೆ ಹಿಡ್ಕೊಬಳಕ್ ಅವ್ರ ಪಪ್ಪಾಗೆ ಎಬ್ಬಿಸಿ ಮತ್ತು ನಾಷ್ಟಾದು ಮಾಡ್ಕೊಂಡು ಇಷ್ಟು ಭಾಂಡ ತೊಳ್ಕೊಂಡು ಎಲ್ಲ ಮಾಡ್ಕೊಂಡೆ. ಎಲ್ಲ ಬಟ್ಟೆನೂ ಆಲ್ಮೋಸ್ಟ್ ಒಣಗ್ಸೀನಿ. ಚಡ್ಡಿ ಬನೀನ್ಗಳು ಬೇಕಾಗಿ ಉಳ್ಕಿದೆಲ್ಲ ಆಮ್ಯಾಗ ಒಣಗ್ಸಮ್ಮಂತ ಕೇಸಿ. ಯಾಕಂದ್ರೆ ಹೊರಗೆ ಫುಲ್ ಮಾಡ್ ಅಂದ್ರೆ ಮಾಡಾಗ್ಬಿಟ್ಟದ್ರಿ ಫ್ರೆಂಡ್ಸ್, ಉಬ್ಬಾರ್ ಉಬ್ಬಾರ್ ಆಲತ್ತದ. ಇವ್ರು ಇಬ್ರು ಮಕ್ಕೊಂಡಾರ. ನನಗೂ ಒಂದು ಸ್ವಲ್ಪ ಹೊಟ್ಟೆ ಬ್ಯಾನ್ ಬ್ಯಾನ್ ಆಲತ್ತ, ಒಂದು ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ವಿಡಿಯೋನು ಎಡಿಟ್ ಮಾಡಿ ಹಾಕಬೇಕು. ರಾತ್ರಿ ಹಾಕೇ ಇಲ್ರಿ, ನೆನಪೇ ಹಾರೀನ್ರಿ ನಾ, ಹಾಗೆ ಮಕ್ಕೊಂಬಿಟ್ಟಿದ. ಅದಿಷ್ಟು ಮಾಡ್ಕೊಂಡು ಇಬ್ರು ಎದ್ದರಂದ್ರೆ ಚಂದಲತ್ತ ಕಸ ಗುಡಿಸಿ ಮತ್ತು ವಾಪಸ್ ಇನ್ನೊಮ್ಮೆ ಮನೆ ಒರೆಸಿ ಸ್ನಾನ ಮಾಡಿ ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೋತೀನಿ ರೀ.
ಗಾಜಿ ನಮ್ಮ ಮಮ್ಮಿಗೆ ಬಟ್ಟೆ ಒಣಗ್ಸದಳ.
ಬೆಳಗ್ಗೆನೆ ಒಗ್ದೀನಿ ರೀ, ಬಟ್ ಇವ್ರು ಒಣಗ್ಸ್ಲತ್ತೀನಿ ರೀ ನಾನು. ನಮ್ಮ ಇಕ್ಕಣಂದು ಹಿಡಿದ್ರೆ ಮುಂಜಾನೆ ಹಿಡಿದು ಬರೇ ರಾಮಾಯಣ ಮಹಾಭಾರತ ನಡೆದದ ನೋಡ್ರಿ.
ಯಾಕ?
ಉಲ್ಟಿ ಸಂಡಾಸ ಬಾತ್ರೂಮ್ ಮುಂಜಾನೆ ಹಿಡಿದು ಅದೇ ನಡೆದ, ತಲೆ ಸಿಕ್ಕಿರ್ತದ ನನಗೆ.
ಏನ್ ಮಾಡ್ಲತ್ತಿ? ಏನ್ ಮಾಡ್ಲತ್ತಿ?
ನಾ ನಾನೀಗ ನಿಮ್ಮ ಇಬ್ಬರ ಸಲುವಾಗಿ ಈಗ ಚಾ ಬ್ರೆಡ್ ಗರಂ ಮಾಡ್ಕೆಸಿಂದ್ರ ಕೊಡ್ಲತ್ತೀನಿ.
ಹಾ.
ನೀನು ಅಣ್ಣ ಇಬ್ರು ಕಲ್ತ್ ಕೆಸಿಂದ್ರ ತಿನ್ರಿ, ಓಕೆನಾ?
ಹ್ಮ್.
ಇಲ್ಲಿ ಚಾನು ಮಾಡ್ಬಿಟ್ಟಿನ, ಸ್ನಾನಕ್ಕೆ ಹೋದಾಗೆ ಚಾ ಇಟ್ಬಿಟ್ಟಿದ್ದೆ ನಾನು.
ಹ್ಮ್.
ಓಕೆ, ಈಗ ಗರಂ ಆಗ್ಯದ, ಈಗ ಮಸ್ತ್ ಅನ್ನತ್ತ.
ಹ್ಮ್.
ಸೊ ಈಗ ನೀವು ಇಬ್ರು ಕಲ್ತ್ ಕೆಸಿಂದ್ರ ಚಾ ಬ್ರೆಡ್ ತಿನ್ರಿ.
ಹ್ಮ್ ಹ್ಮ್.
ಇದ್ರಾಗಿನ ಸುಸುಲಾನು ಅದ, ನಾಷ್ಟಾನು ಅದ.
ಹ್ಮ್.
ಮತ್ತು ನಿಮ್ಗೆ ಯಾವಾಗ ಏನು ಅನ್ನಿಸ್ತೋ, ಚಂದ ಅನ್ನಿಸ್ತದೆ, ತಿನ್ಬೇಕು ಅನ್ನಿಸ್ತ ಅವಾಗ ತಿನ್ರಿ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತೆ ಚಾ ರೆಡಿ ಆಗ್ಯದ ನೋಡ್ರಿ ಮೂರು ಜನಕ್ಕೆ. ಮತ್ತಂದ್ರೆ ಬ್ರೆಡ್ನು ಗರಂ ಮಾಡ್ಕೊಂಡ್ಬಿಟ್ಟೇನ್ರಿ. ಬರ್ರೀಗ ಚಾ ಕುಡಿಯಾಮಿ. ನೋಡ್ರಿ, ಇವ್ರಿಬ್ರು ಫ್ರೆಶ್ ಆಗ್ಬಿಟ್ರ. ನಾ ಅಂತೂ ಸ್ನಾನನೇ ಮಾಡ್ಕೊಂಡ್ಬಿಟ್ಟೀನಿ. ಈಗ ಸ್ನಾನ ಅದು ಮಾಡ್ಕೇಸ ಚಾ ಮಾಡೀನ್ರಿ. ಈಗ ಮೂರು ಜನ ಕಲ್ತಿ ಚಾ ಕುಡ್ಲಿಕತ್ತೀವಿ. ನಮ್ಮ ಇಕ್ಕುಂದ್ರೆ ಮುಂಜೆ ಹಿಡಿದು ಉಲ್ಟಿ ಬಾತ್ರೂಮ್ ಉಲ್ಟಿ ಬಾತ್ರೂಮರೇ ಇದ್ದಿದ್ದು ಇದ್ದಂಗೆ ಅದ ನೋಡ್ರಿ ಅವಂದಂತೂ.
ದೂರ ಹೋಗು,
ಐ ಹಂಗೆಲ್ಲ ಮಾಡ್ಬಾರ್ದು.
ದೂರ ಹೋಗು.
ನಂಗೆ ತೊಳೆದು ತೊಳೆದು ಏನೋ ಉಲ್ಟಾ ಚಿಟ್ ಹಿಡ್ದಂಗೆ ಆಗ್ಬಿಟ್ಟದ್ರಿ ಪೂರ.
ಪಾಸ ಪಾಪ.
ಏ ಗಪ್ಪಾಗಿ ತಿನ್ರಿ, ಹಂಗೆ ಮಾಡಬಾರ್ದು. ಮುಂಜಾನೆ ಫುಲ್ ಹೊಟ್ಟೆ ಖಾಲಿನೇ ಅದ ರೀ ಅವನಿಗೆ, ಅದಕ್ಕೆ ಈಗ ಕೊಡ್ಲಕತ್ತೀನಿ ರೀ ಅವನಿಗೆ. ಈಗ ಮಧ್ಯಾಹ್ನ ಎಷ್ಟಾಗ್ಯದ?
ಮಮ್ಮಿ, ಬ್ರೆಡ್ ಗೋಡ ಗೋಡ ಅನ್ನತ್ತದ.
11:30 12 ಆಲಕ್ ಹೊಂಟ ಟೈಮ್. ಅದೊಂದು ತಿಂದ್ಬಿಟ್ಬಿಡಮ್ಮ, ಜಾಸ್ತಿ ತಿನ್ಬೇಡ.
ಮಜಾಕ್ ಮಾಡ್ತಿ.
ಊಟ ಬಿಡಲ್ಲ ನೋಡ್ರಿ ಅಪ್ಪನ ಮಗ, ಏನ್ಯಾಕಾಗಲ್ಲ, ಊರು ಸುಟ್ರು ಸುಡಲ್ಲಕಂತಾನು. ಎಷ್ಟು ಆಕ್ಟಿವ್ ಆಗ ನೋಡ್ರಿ, ಯಾರಂತಾರ ಅವನಿಗೆ ಆರಾಮ್ ತಪ್ಪದ.
ಅವ್ವ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಮ್ಮಿಗೆ, ಅಣ್ಣಗ ಮತ್ತು ನಮ್ಮ ಅಣ್ಣಗ ಸುಸಲಾ ಕೊಡ್ಲತ್ತಲ್ಲ, ಅಲ್ಲೇ ತಿಂತಾನಂತ.
ಅವನಿಗೆ ಇಷ್ಟ ಅಲ್ರಿ, ಅದಕ್ಕೋಸ್ಕರ ಹಾಕೊಡ್ಲತ್ತೀನಿ. ಅಲ್ಲೇ ಒಂದ್ ಜೊತೆ ತಿಂದ್ಬಿಟ್ರೆ ಅವ್ರ ಮನೆಗೆ ಅಂತ ಕೇಸಿನ. ನಿಂಗೆ ಇಷ್ಟ ಇಡ್ಲಿ?
ಹ್ಞೂ.
ಜಾಸ್ತಿ ಬ್ಯಾಡ ನಿನಗೆ.
ಯಾರು ಮಾಡಿದ್ರು ಮಮ್ಮಿ?
ಮಮ್ಮ.
ಜಾಸ್ತಿ ತಿನ್ಬೇಡ ಮಿಕ್ಕು.
ಮಮ್ಮಿ, ಸುಸ್ಲಾ ಯಾರು ಮಾಡಿರು?
ನಾನೇ ಮಾಡಿದ ಮುಂಜಾನೆ.
मतलब पापा ने बनाया?
ನಿಮ್ಮ ಪಪ್ಪ.
खाया पापा ने?
ಚಿಕನ್ ಮಟನ್ ಮಾಡಂತೆ ಸರ್ ಸರ್ ಮಾಡ್ತಾನೆ ನೋಡ್ರಿ, ಏಕ್ದಮ್ ಫಾಸ್ಟ್ ನಾನ್ ಸ್ಟಾಪ್ ಕೆಲಸ ಮಾಡ್ತಾನೆ.
ಒಂದ್ ಕಾಲ.
ನಮ್ಮ ಚಿಕ್ಕ ಹೋಲಕತ್ತ ನೋಡ್ರಿ ಅನ್ಮೋಲನ್ ಮನಿಗೆ. ಅವ್ರ ಮಮ್ಮಿ ಪಪ್ಪ ಎಲ್ಲ ಹೊರಗೆ ಹೋಗ್ಯಾರಂತ. ಅವ್ರ ಮಮ್ಮಿನೂ ಎಲ್ಲ ಅಡುಗೆ ಮಾಡಿ ಹೋಗ್ಯಾರ ಅಂತಂದ್ರೆ ಬಿ ಸುಮ್ಮನೆ ಒಂದ್ ಸುಸ್ಲ ಕಟ್ಕೊಟ್ಟಿನಿ, ಅಲ್ಲೇ ತಿನ್ರಿ ಇಬ್ರು ಅಂತ. ಈಗ ಜಲ್ದಿ ಬಾ ನೋಡಿ, ಏನು ಹೇಳ್ತೀನಿ, 3, 3:30 ಒಳಗೆ ಬಂದ್ಬಿಡು ನೋಡಿ. ಏನು ಹೇಳ್ತೀನಿ, 5 ಗಂಟೆಗೆ ಟ್ಯೂಷನ್ಗೆ ಹೋಗೋದ, ಬಂದು ಊಟ ಮಾಡ್ಬೇಕು ನೀನು. ಏನ್ ಹೇಳ್ತೀನಿ? ನೀ ಏನಂದು ಚಿಕ್ಕು ಏನ ಈಗ ಕಿಚನ್ಯಾಗ?
ಪಪ್ಪ ಚಿಕನ್ ಮಾಡಂದ್ವಿ ಅಂದ್ರ ಒಂದ್ ಕಾಲ ನೆತ್ಕಿ ಮಾಡ್ತೇನೆ ಪಪ್ಪ.
ಇದ್ರ ಮೊಸಳಿ ನೋಡ್ರಿ, ಇದ್ರದ್ದು ಹೆಂಗಾಗ್ಯದ. ಇಷ್ಟ ಆದ್ರೆ ಬಿ ನೋಡ್ರಿ ಹೆಂಗೆ ಕುಣಿತಾನ, ಲೂಸ್ ಮೋಷನ್ ಅಲ್ಲದ ಅಂದ್ರೆ ಬಿ. ನೋಡಿ ನೋಡಿ ನೋಡ್ರಿ ನೋಡಿ ನೋಡ್ರಿ.
ತಳಗ್ ಬರಂಗದ ಎಲ್ಲ.
<laughs> ನೋಡ್ರಿ ಈಗ ಜಗಳ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಈಗ ಚಿಕ್ಕಿಗೆ ಮುಕ್ಕಂಡ್ ಹೊಡ್ದನ. ಇಲ್ ಬಾ ಚಿಕ್ಕು ಅಂದ್ರೆ ಈಗ ಇವನಿಗೆ ಅವ ಹೊಡ್ದನ, ಅವ ಇವನಿಗೆ ಹೊಡ್ದನ. ಇಲ್ವಾ ಚಿಕ್ಕಿನ ಮುಖ ನೋಡ್ರಿ. ಏ ನೋಡ್ ಚಿಕ್ಕು, ಈಗ ಮಿಕ್ಕಿ ಅವನಿಗೆ ಹೊಡ್ದಾನ. ಹಿಂಗ್ ಹೊಡೆದಿಡ್ತಾರ ನೋಡ್ರಿ ಇವ್ರಿಬ್ರು. ನೋಡ್ರಿ, ರಾತ್ರಿ ನೋಡ್ರಿ ನಮ್ಮ ಮಿಕ್ಕು ಇದೇ ತಿಂದಾನ್ರಿ, ಮಕ್ಕೋತನ ತಿಂದಾನ್ ನೋಡ್ರಿ. ಅದಕ್ಕ ಬಾತ್ರೂಮ್ ಹತ್ಲಾರ್ರಿ ಏನ್ ಹತ್ತದ ಹೇಳ್ರಿ ಈಗ.
ನಾ ಬಿ ತಿಂದಿನಿ.
ಮತ್ತ ಅದಕ್ಕೆ ಇವನಿಗೆ ಅಂಜಿ ಜರನೇ ಕೊಟ್ಟಿ ನೋಡ್ರಿ ಈಗ.
ನಾ ಜಾಸ್ತಿ ಇವ್ಕಿಂತ ಜಾಸ್ತಿ ತಿಂದಿನ, ಇವ ನಾ ಕಮ್ಮಿ ತಿಂತಾನ ಅಂದ್ರೆ ಇವನೇ.
ಏಯ್.
ನಾ ನಿನ್ನೆ ಈಗ
ನಮ್ಮ ಇಕ್ಕೊಂದು ಊಟದ ಮ್ಯಾಗ ಕಂಟ್ರೋಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್, ಅಷ್ಟು ಬದ್ಮಾಶಿ ಮಾಡ್ತಾನ ನೋಡ್ರಿ.
ನಗ್ಬೇಡ್ರಿ, ವಿಡಿಯೋ ಆಗ್ತದ ಅದಕ್ಕೆ ಒಂದು ಮಾತು.
ಹೌದು.
ಸಂಡಸ್ ಮಾಡ್ಲತ್ತಿಲ್ಲ, ಬಂದ್ ಮಾಡ್ಪಲ್ಲೆ.
ಸಂಡಾಸ್ ಮಾಡ್ತಿದ್ದಲ್ಲ, ಬಂದ್ ಮಾಡ್ಬೇಡಿ ಅಂತ.
ಒಂದ್ ಮಾಡ್, ಒಂದ್ ಮಾಡ್, ಒಂದ್ ಮಾಡ್, ಮಾಡು, ಒಂದ್ ಮಾಡು.
ಜಗ್ಗಿ ಜಾವ ಮಾಡ್ತಾನ್ರಿ. ಎಷ್ಟು ಬಿ ಅವನಿಗೆ ಏನ್ ಊಟ ಕೊಡ್ರಿ ಎಲ್ಲ ತಿಂತಾನ್ ನೋಡ್ರಿ ಅವ.
ಈಗ ನಿನ್ನೆ ನಮ್ಮ ಮಮ್ಮಿ ಭೆಂಡಿಕಾಯಿ ಪಲ್ಯ ಮಾಡಿದ್ರು.
ಅದು ಭಾಳ ಟೇಸ್ಟಿ ಆಗಿತ್ತೆ.
ಇಲ್ಲ, ಆಗಿದ್ರೆ ಅದನ್ನ ಮುಂಜಾನೆ ನೋಡಿದ್ರೆ ಬರುತ್ತೆ ಬೀಜ ಕರಿವಿ.
ಈಗ ನಮ್ಮ ಈ ಕಡೆ ನೋಡಿ ಹ್ಯಾಂಗ್ ಮಾಡತ್ತ ಅಂತೇಳಿ ಹೋಕೆಸೇನ್ರ ಸಾಮಾನ್ ತೊಗೊಂಬಂದನ್ರಿ. ಮಿಕ್ಕು, ಏನಂತಂದ್ ನಿಮ್ಮಮ್ಮ?
ಅರರ್ಕಿ ದಾಲ್ ಇಲ್ಲ, ಅದು ಮಸೂರ್ ಕಿ ದಾಲ. ಮತ್ತ ಹಸಿರು ಬೇಳಿ. ಮತ್ತ ಎರಡು ಛಾಜ.
ಮಜ್ಜಿಗೆ ತೊಗೊಂಬಂದನ್ರಿ ಎರಡು ಪ್ಯಾಕೆಟ್, ಮತ್ತಂದ್ರೆ ಎರಡು ಪ್ಯಾಕೆಟ್ ಮಜ್ಜಿಗೆ, ಮತ್ತಂದ್ರೆ ನೋಡ್ರಿ ಸ್ವಲ್ಪ ಹೆಸರು ಬ್ಯಾಳಿ, ಮತ್ತಂದ್ರೆ ಸ್ವಲ್ಪ ಈಗ ಚನ್ಗಿ ಬ್ಯಾಳಿ ತರ್ಸಿ ನೋಡ್ರಿ ನಾನು.
ಇದು ಪೂರ ಹೆಸರು ಬೇಳೆ ನೆಪಲೆ ಅದಲ್ಲ.
ಹೆಸರು ಬ್ಯಾಳಿನೇ ಅಂತಾರೆ ಇದು. ಸೊಪ್ಪಿ ಇರ್ಲಾರ್ದು ನಮ್ಮ ಮನ್ಯಾಗ ಅದಲ್ಲ, ಸೊಪ್ಪಿ ಇದ್ದಿದ್ದ. ಈಗ ಒಂದು ಕೆಲಸ ಮಾಡಿ, ನೀ ಅಳಗ್ಯಾಡಬೇಡ, ಜಾಸ್ತಿ ಕುಣಿಬೇಡ ನೀ. ಏನು ಹೇಳತ್ತೀನಿ, ಈಗ ಅವ್ನಿಗೆ ಚಂದನತ ಖಿಚಡಿ ಮಾಡ್ಕೊಡ್ತೀನಿ ರೀ. ಯಾಕಂದ್ರೆ ಡಾಕ್ಟರ್ ಅದು ಹೇಳ್ತಾರಲ್ರಿ, ಚಂದನತ ಖಿಚಡಿ ಮಾಡ್ಕೊಡ್ರಿ ಮಕ್ಕಳಿಗೆ ಅಂತ ಕೇಸಿನ. ಈಗ ಇದ್ರಾಗಿನ ತೊಗರಿ ಬ್ಯಾಳಿ ಹಾಕ್ತೀನಿ ರೀ.
ಅದ್ರಲ್ಲಿಂದ ತಿನ್ನತ್ತು.
ಅಂದ್ರೆ ಲೈಟ್ ವೇಟ್ ಊಟ ಇರ್ತದೆ, ನಿನ್ನ ಹೊಟ್ಟಿ ತ್ರಾಸ ಆಗಲ್ಲ. ನಂಗೆ ಹೆಂಗೆ ಹೊಟ್ಟಿ ಬ್ಯಾನಿ ಅಲ್ಲತ್ತ, ಚಿಕ್ಕಿರಿ ಏನು ಕೊಡ್ತೀವಿ ಗಪ್ಪಾಗಿ ತಿಂತಾನವ.
ಒಂದ್ಸತಿ ನಾನು ನಾಳೆ ನಂದು ಜ್ವರ ಚಂದ ಆಗ್ತದಲ್ಲ. ಬರ್ಗರ್ ತಿಂತೀನಿ.
ಮುಂದೆ ಬರೀ ಶಿವ ಏನು ಯಾವುದೋ ಒಂದು ಧ್ಯಾನ ಅಂತಾರಲ್ರಿ, ಇವನಿಗೆ ಅದೇ ಬರೀ ಊಟದೇ ಧ್ಯಾನ ನೋಡ್ರಿ ಇವನಿಗೆ.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿ ನನ್ನ ಸಲಕ ಕಿಚಡಿ ಮಾಡ್ಲತ್ತಾಳ. ಮತ್ತು ಯಾವಾಗ ನಮ್ದು ಟ್ಯೂಷನ್ छुಟ್ಟಿ ಆಗ್ತಿತ್ಲ, ಅವಾಗ ನಮ್ಮ ಮಮ್ಮಿ ಪಾಪು ಮಾಮಾಗ ರೊಕ್ಕ ಕೊಡ್ತಿಳು. ಹಾ, ಅವಾಗ್ಲ ನಮ್ಮ ಪಾಪು ಮಾಮಾಲ ನಮಗ್ಲ ಬರೋ ಬರೋ ಟೈಮ್ನಾಗ ಪಿಜ್ಜಾ ಕೊಡಿಸ್ತಿ ಟ್ಯೂಷನ್ಲಿಂತ ಅಲ್ಲಮ್ಮ. ಯಾವ ಒಂದಿನ ಬಿಟ್ಕೆ, ಒಂದಿನ ಬಿಟ್ಕೆ, ಒಂದಿನ ಬಿಟ್ಕೆ ಅಂದ್ರೆ ಒನ್ ಡೇ ಆದ್ಬೇಕು ಇಲ್ಲ, ಮತ್ತು ಒನ್ ಡೇ ಆದ್ಬೇಕು ಇಲ್ಲ.
ಭಾಳ ಚಂದ ಇದ್ರಿ ನಮಗೆ. ನಮ್ಮ ಪುರ್ತಕ್ರೆ ಭಾಳ ಚಂದ ಇದ್ರಿ. ಬೇರೆಯವ್ರಿಗೆ ಹೆಂಗಿದ್ದೋ ಏನೋ ನನಗೆ ಗೊತ್ತಿಲ್ಲ. ನನಗಂತೂ ಭಾಳ ರೆಸ್ಪೆಕ್ಟ್ ಕೊಡ್ತಿದ್ರಿ, ಅಕ್ಕ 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 ಅಂತ. ಸಂತೋಷ್ ಆಕ್ಷಲ್ದಾಗ ಮಾಮ ಆದ್ರೆ ಭೀ ಅವ್ನಿಗೆ ಅಣ್ಣನೇ ಅಂತಿದ್ದೆ. ಯಾಕಂದ್ರೆ ಅವ್ನಿಗೆ ಅವಾಗಿನ ಹಿಡಿದು ರಾಟಿನೇ ಅದಿತ್ತು. ಒಂದ್ ಟೈಪ್ ಸೇಮ್ ಸೇಮೇ ಕಾಣಿಸ್ತಿದ್ರಿ ಅವ್ರೆಲ್ಲರೂ. ಅವ್ನಿಗೆ ನಾಚಿಕೆ ಬರ್ತಿತ್ತಂತ ಅವ್ನಿಗೆ ಮಾಮ ಹೇಳಂತ. ಬೇರೆಯವ್ರ ಮುಂದೆ ನಮ್ಮ ಮಾಮವ್ರ ಅಂತಾರತ್ತ, ಬಟ್ ಹಿಂಗ ಸೆದ್ರ ಬಿದ್ರ ಅಂತ ಅಣ್ಣ ಅಂತ ಕರಿತಿದ್ರು. ಈಗ ನೋಡ್ರಿ, ಮೂರು ಬ್ಯಾಳಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನೋಡಿ ಮಿಕ್ಕ.
ನೋಡಿ ಗಾಯ್ಸ್, ನಮ್ಮ ಮಮ್ಮಿಗೆ ಖುಷಿ ಸಲುವಾಗ ಪ್ರಿಪೇರ್ ಮಾಡ್ಲತ್ತಾಳ, ಪ್ರಿಪೇರ್.
ಹ್ಮ್ ಹ್ಮ್
ಮಗ ಮಮ್ಮಿ ನೀರಂದಿಕ್ಕಿನಿ ದಲಿಯಾ ಮಾಡ್ತಿ ಅಂತ.
ಜಲ್ದಿ ಬೇಡಪ್ಪ, ಸ್ವೀಟ್ ನೀ ತಿನ್ನಲೇ ಮೊದ್ಲೇ ಸುಮ್ಮನೆ.
ಅಚ್ಚಾ, ಅದಾಗಂತಾರೆ ಏನ್ ದಲಿಯಾ?
ಇದ್ರಾಗ ನೋಡ್ರಿ, ಕಿಚಡಿದಾಗ ನಾ ಏನ್ ಮಾಡಕತ್ತೀನಿ ನೋಡ್ರಿ, ಹೆಸರು ಬ್ಯಾಳಿ ತೊಗೊಂಡಿನ್ರಿ, ತೊಗರಿ ಬ್ಯಾಳಿ ತೊಗೊಂಡಿನಿ, ಚನಗಿ ಬ್ಯಾಳಿ ತೊಗೊಂಡಿನ್ರಿ ಫ್ರೆಂಡ್ಸ್. ಮತ್ತಂದ್ರೆ ನೋಡ್ರಿ, ಇಲ್ಲಿ ನಾನು ಮಾಡೀನಿ, 1 ಕಪ್ ಆಗಷ್ಟು ನಾನು ಅಕ್ಕಿ ತೊಗೊಂಡಿನಿ ನೋಡ್ರಿ. ಇದರಷ್ಟೇ ಇದರಿಂದ 1 ಕಪ್ ಅಕ್ಕಿ ತೊಗೊಂಡಿನ್ರಿ. ಸೊ ಏನ್ ಮಾಡ್ತೀನಿ, ಇಷ್ಟು ತೊಳೆದ ಗಿಸಿಂದ ಇಡ್ತೀನಿ, ಒಂದ್ ಸ್ವಲ್ಪ ನೆನೆಲಿ. ಆಮ್ಯಾಗ ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಒಂದು ಐದಾರು ಸಿಟಿ ಏನ್ ಮಾಡ್ಕೋತೀನಿ, ಎಕ್ದಮ್ ಮೆತ್ತಗೆ ನುಣ್ಣಗೆ ಕುದಿಸ್ಕೋಬೇಕ್ರಿ. ಬೆಸ್ಟ್ ಕಿಚಡಿ ಆಗ್ತದ ನೋಡ್ರಿ. ಇದ್ರಾಗ ಅಂದ್ರೆ ಸ್ವಲ್ಪ ಅರಿಶಿಣ ಮತ್ತಂದ್ರೆ ಉಪ್ಪು ಹಾಕ್ತೀನಿ, ಮತ್ತೆ ಏನೇನು ಬೇರೆದ್ ಹಾಕಂಗಿಲ್ಲ ನೋಡಿ. ಹಾಕಿದ್ರೆ ನೀವು ಟೊಮೆಟೊ ಉಳ್ಳಾಗಡ್ಡಿ ಹಾಕೋದು, ಬಟ್ ನಾ ಇದ್ರಾಗ ಹಾಕಲ್ಲ, ಯಾಕಂದ್ರೆ ನೀವು ಬಕ್ಕುಳ ತ್ರಾಸ ಆಗ್ತದ, ಅದಕ್ಕೋಸ್ಕರ.
ನೋಡಿ ಅದು ನಮ್ಮ ಮಮ್ಮಿಗೆ ಕುಂಬಳಕಾಯಿ ಕಟ್ ಮಾಡ್ಲತ್ತಾಳ.
ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ಬೇಕ್ರಿ, ಹೌದಿಲ್ಲ? ಕಿಚಡಿ ನೆನಿಲಿಕತ್ತದ. ಸೊ ಕಿಚಡಿ ನೆನಿಲಿತ್ತ. ಇಸು ಬ್ಯಾಳಿ ಮತ್ತಂದ್ರೆ ಅಕ್ಕಿ ಏನು ಮಾಡೀನಿ, ಚಂದ ತೊಳೆದ ಕೇಸಿಂದ ಬಂದು ಇಟ್ಟು ಬಿಟ್ಟೀನಿ ಫ್ರೆಂಡ್ಸ್. ಸೊ ಅದು ಇದು ಆಗತ್ತ. ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಇದಿಷ್ಟು ಈಗ ಹೋಳಿ ಮಾಡ್ಕೇಸಿಂದ ಭೀ ಇಟ್ಟು ಬಿಡ್ತೀನಿ. ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ಬೇಕು, ಹೌದಿಲ್ಲ? ಮಾಡೋಕೇನು ಸ್ವಲ್ಪ ಕೆಲಸ ಮಾಡ್ಕೋತ ಕೂತ ಚಂದ ಅದ.
ಈಗ ಏನ್ ಮಾಡ್ಲತ್ತಿ?
ನಮ್ಮ ಮನ್ಯಾಗ ಬಟ್ಟಲ ಚಮಚಗಳು ಭಾಳ ಆಗ್ಬಿಟ್ಟಾವಣ. ಅವಕ್ಕೆಲ್ಲ ಜೋಡಿಸಿ ಒಂದು ಜಾಗದಾಗ ಇಡ್ಬೇಕಲ್ಲಕತ್ತೀನಿ. ನಾವು ಸಾಕಾಗ್ಯದ ನನಗೆ ಇದು ನೋಡಿ ನೋಡಿ ನೋಡಿ, ದಿನ ಜೋಡಿಸಿ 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 ಇವಕ್ಕ ದಮ್ಮಿ ಬಂದೀನಿ ನಾ ಜೋಡಿಸಿ ಜೋಡಿಸಿ. ಅದಕ್ಕೆ ಬ್ಯಾಡೇ ಬೇಡ ಅಂತ ಕೇಸಿ ಅಂದ್ರೆ ಇವಕ್ಕೆಲ್ಲ ಈಗ ತೆಗದೇ ಬಿಡ್ತೀನಿ. ನಾನು ಸುಮ್ಮನೆ ಇಟ್ಕೊಂಡು ಕೇಸಿ ತಲೆ ಖರಾಬ್ ಆಗ್ಲಕತ್ತ ನನಗೀಗ. ಒಂದು ತಗೊಳಕ್ ಹೋಗ್ತೀನಿ, 10 ಬೀಳ್ತಾವ್ರಿ ಫ್ರೆಂಡ್ಸ್. ನಾ ಏನು ಮಾಡಿ ಮತ್ತು ನೋಡಿ ಫ್ರೆಂಡ್ಸ್, ನಾ ಇಲ್ಲಿ ನೋಡಿ ಕುಂಬಳಕಾಯಿನೂ ಹೋಳಿಟ್ಟಿನಿ, ಮತ್ತಂದ್ರೆ ನೋಡಿ ಉಳ್ಳಾಗಡ್ಡಿ ಟೊಮೆಟೊನು ಹೋಳಿಟ್ಟದ. ಮತ್ತಂದ್ರೆ ಈಗ ಐದು ನೆನೆ ಇಟ್ಟಿನಿ ರೀ. ಮತ್ತೆ ಮಾಡೋ ಟೈಮ್ನಾಗ ಇನ್ನೂ ಒಂದ್ಸಲ ಏನು ಮಾಡ್ತೀನಿ ರೀ, ತೊಳ್ಕೊತೀನಿ. ಎರಡು ನೀರಾಗ ತೊಳೆದೀನಿ ರೀ. ಇದಕ್ಕೆ ಇದು ನೆನೀರಿ ಅನ್ಕತನ. ನಾ ಏನು ಮಾಡ್ತೀನಿ ಅಂದ್ರೆ ಇವೇನು ಬಟ್ಟಲ ಪಟ್ಟಲವ ಅಲ್ರಿ, ಇವೆಲ್ಲ ತೆಗದಿ ಮಾಡ್ಕೇಸಿಂದ ಇಟ್ಟು ಬಿಡ್ತೀನಿ. ನನಗೆ ತಲೆ ಖರಾಬ್ ಆಗ್ಲಕತ್ತದ ಇದ್ರ ಕಾಲಾಗ. ಒಂದು ಹುಡುಕಾದ್ರೆ ಹೋಗ್ಬೇಕಂದ್ರೆ ಇನ್ನೂ ಒಂದು ಹುಡುಕ್ ಸಿಗ್ತದೆ, ಒಂದು ಹುಡುಕ್ಬೇಕಂದ್ರೆ ಇನ್ನೂ ಒಂದು ಸಿಗ್ತದೆ.
ನೋಡ್ರಿ guys, ಈಗ ಮಮ್ಮಿ ಇಲ್ಲಿ ಎಲ್ಲ ಭಾಂಡೆ ತೊಂದ್ಕ ಕೂತಾಳ. ಈಗ ನಾ ಏನ್ ಬಿ ಮಾಡಲ್ಲ, ಈಗ ಏನತ್ತೀನಿ.
ಇದು ಯಾರು ಮಾಡ್ಯಾರ? ನೀ ಮಾಡಿದೆ?
ಹ್ಮ್.
ನೀ ಮಾಡಿದಿ. ಇದೆಲ್ಲ ಕೊಟ್ಟಲ್ಲ ಮಗನ, ಖರೆ ಹೇಳು.
ಇಲ್ಲ, ನೀನೇ ಮಾಡಿದ್ದು.
ಆಲ್ತು ಪಾಲ್ತು ಇದ್ದೀವಿ, ಡ್ಯಾಮೇಜ್ ಆಗಿ ಇವೆಲ್ಲ ತೆಗಿಲಿಕತ್ತೀನಿ ನೋಡ್ರಿ ನಾ ಇದ್ರಾಗ ಇದ್ದು ಸಾಮಾನುಗಳು.
ಯಾಕೆ ಕಾರ್ಚಿಕಾಯಿ ಮಾಡೋದು?
ಈ ಕಾರ್ಚಿಕಾಯಿ ಮಾಡೋದು. ಇದ್ರ ಡಬ್ಬನ ಇದಾವ, ಇದ್ರ ಟಿಫಿನ್ಗಳು, ಇದ್ರದ್ದೆಲ್ಲ ನನಗೆ ಗೊತ್ತಿಲ್ಲ. ಪೂರಾ ಆ ಕಡೆ ಅದ್ರೊಳಗೆ ಮ್ಯಾಗ ಇಟ್ಟಿನಲ್ರಿ, ಪೂರಾ ಸಿಲನ್ ಸಿಲನ್ನಾಗ ಎಲ್ಲ ಖರಾಬ್ ಆಗಕತ್ತವ್ರಿ ಈಗ. ಅದು ಈಗ ಸುಮ್ಮನೆ ವೇಸ್ಟ್ ನೋಡ್ರಿ ಫ್ರೆಂಡ್ಸ್. ಈಗ ನಾ ಮನ್ ತರ್ಸಿದ್ವಿ ನೋಡ್ರಿ, ಇದು ಕಾರ್ಚಿಕೆ ಮಾಡೋದು ಈಗ, ಮಣ್ಣ ಕಾರ್ಚಿಕೆ ಮಾಡೋದು ಈಗ.
ಮಣ್ಣ ಕಾರ್ಚಿಕಾಯಿ ಮಾಡೋದು.
ಸುಮ್ಮನೆ 150 ರೂಪಾಯಿ ಕೊಟ್ಟು 165 ಏನು ಎಷ್ಟೋ 70 ಏನೋ ಸಮಥಿಂಗ್ ತೊಗೊಂಡಿರೋ ನೋಡಿ ಸುಮ್ಮನೆ. ಈಗ ಹಾಳು ಹರಿ ನೋಡ್ರಿ ಇದು. ಬಾತಖಾನ ಅದ, ಬಾತಖಾನ.
Guys, ಈಗ ನಾವು ಇಲ್ಲಿ ಎಲ್ಲಿಂದ ಇಲ್ಲಿಂದ ಎಲ್ಲ ಭಾಂಡೆಗಳು ಮತ್ತು ಅವು ಟಿಫನ್ಗಳು ತಂದು ಹೋಗಿವಿ. ಇಲ್ಲಿ ಮಮ್ಮಿ ಇವಕ್ಕ ಬ್ಯಾಳಿ ಹಾಕ್ಲತ್ತಾಳ ಇವು ಇಲ್ಲಿ ಒಳಗ ಉದ್ರ.
ಎಲ್ಲ ಹಾಕಿ ಮಾಡ್ಕೇಸಿಂದ ಇಟ್ಬಿಡ್ತೀನಿ. ಸುಮ್ ಕುತ್ತಲ್ರಿ ಕೆಲಸ ಮಾಡ್ಕೋತೀನಿ ರೀ, ಹೋದಲ್ಲಿ ಓಡಾಡ್ರೆ ಮಾಡಲ್ಲಿ ಮುಂದಲ್ಲಿ ಹೋದಿ. ದಿನ ಅಂತೀನಿ ರೀ, ಮನೆ ಸ್ವಚ್ಛ ಮಾಡ್ಬೇಕು, ಮನೆ ಸ್ವಚ್ಛ ಮಾಡ್ಬೇಕಂತ ಕೇಸಿನ ಆಗಲ್ಲೇ ರೀ ನಮಗೆ. ಈಗ ದಿನ ಜರ ಜರ ಮಾಡಿ ಸಾಫ್ ಮಾಡ್ಕೊಂಡ್ಬಿಡ್ತೀನಿ. ಆಯ್ತು, ಸಾಲಿ ಚಾಲು ಐತಲ್ರಿ. ಆಮ್ಯಾಗ ನಾನು ಏನ್ರ ಎಲ್ರ ಹೋಲಕತ್ತ ಬರ್ಲಕತ್ತ ಕ್ಲಾಸ್ಗಳಿಗೆ ಇಲ್ಲಾಂದ್ರೆ ಜಾಬಿಗೆ ಅಂತಂದ್ರೆ ಆಗಂಗಿಲ್ಲ, ಹೌದಲ್? ಎಲ್ಲ ಈಗ ಎಲ್ಲ ಮಾಡ್ಕೊಂಡು ಇಟ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಮಸ್ತ್ ನೋಡ್ರಿ, ಬಿಸಿ ಬಿಸಿ ಕಿಚಡಿ ಮಾಡ್ಕೊಂಡಿನ್ರಿ. ಇವ್ರು ಸುಸ್ಲ ಹೆಂಗ್ ಕೊಟ್ಟಿದ್ ನೋಡ್ರಿ, ಹಂಗೆ ವಾಪಸ್ ತಂದ್ರ ತಿಂದಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತ ಅವ್ರಿಗೆ ಹಾಕೊಡ್ತೀನಿ ಮಜ್ಜಿಗೆ ಮತ್ತಂದ್ರ ಉಪ್ಪಿನಕಾಯಿ. ಮಸ್ತನ ಈಗ ನೋಡ್ರಿ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ. ಸ್ಪೆಷಲ್ ಗೆಸ್ಟ್ ಯಾರು ರೀ ಊಟದಾಗ ಅಂದ್ರೆ ಸ್ಪೆಷಲ್ ಗೆಸ್ಟ್ ತ್ರಿಮೂರ್ತಿಗಳು ಆಶೀಶ್ ಕುಮಾರ್, ಅನ್ಮೋಲ್ ಕುಮಾರ್, ಯಶ್ ಕುಮಾರ್.
रेटिंग देंगे।
ओए, चख के बताओगे अब्बा?
हाँ, तू भी।
ले, ये जज बनेगा खाने में। अच्छा, ಈಗ ನೋಡ್ರಿ ನಮ್ದು ಊಟ ನಡ್ದದ. ಇಲ್ಲಿ ಚಿಕ್ಕಣ್ಣ, ಅನ್ಮೋಲ, ಮಿಕ್ಕು ಕೂತಾರ. कैसा बना है? अच्छा बना है? अनमोल, अच्छा बना है? ए चिक्का, कैसा बना है? हाँ, खाओ।
जो orange orange तो है।
ಅನ್ಮೋಲ್ ಫುಲ್ ನಾಚ್ಕೋತಾನ ನೋಡ್ರಿ, फुल शर्माता है अनमोल, बहुत शर्माता है।
शर्मीला है, शर्मीला।
<laughs> चीकू? हाँ चीकू, क्या है?
क्या?
इन दोनों की जोड़ी पता कैसी है? मोटू पतलू की जोड़ी। सब बोलते हैं ये अजय भैया है, ये संतोष है करके। <laughs> है ना चिक्की? पापा यही बोलते हैं ना, अजय और संतोष की जैसा दिखते हैं करके। ಏನಂದಿ ಚಿಕ್ಕು? ಚಿಕ್ಕು ಏನಂದಿ?
मामा स्विस बैंक करा।
ಮಾಮ ಸ್ವಿಸ್ ಬ್ಯಾಂಕ್ ಹರ. ಯಾಕಂದ್ರ ಅಜಯ್ ಅಣ್ಣ ನೋಡಿರಲ್ರಿ, ಅವ್ರು ಫುಲ್ ಧಮ್ಮರ, ಅನ್ಮೋಲ್ ಕಂಡಂಗ್ ಕಾಣಿಸ್ತಾನ, ಸಂತೋಷ್ ಫುಲ್ ಸೊಟ್ಟನ, ಚಿಕ್ಕು ಕಂಡಂಗ್ ಕಾಣಿಸ್ತಾನ.
दोस्त है अजय, हमारे मामा ही लगेंगे वो। अजय उनका नाम तो ऐसे है वो।
ಇವ್ರು ನೋಡ್ರಿ ಈಗ ಇಬ್ರು ಟ್ಯೂಷನ್ ಹೋಲತ್ತಾರ. ಅನ್ಮೋಲ್ ಅಂದ್ರೆ ಅವ್ರ ಮನಿಗೆ ಹೋಲತ್ತಾನ, ಇನ್ನು ಅವ್ರ ಮಮ್ಮಿ ಅವ್ರ ಪಪ್ಪ ಬಂದಿಲ್ಲ ಅಂತ ಎಲ್ಲೋ ತಿರ್ಗಾಡಕ್ ಹೋಗ್ಯಾರ ಅಂತವ್ರು, ಏನೋ ಕೆಲಸ ಸಲುವಾಗ.
और थोड़े पैसे दे दो।
क्यों?
दे दो।
नहीं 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 नहीं।
अरे, मुझे फोटो कॉपी निकलवानी।
नहीं नहीं, बस इतने पैसे बहुत है बेटा।
अरे।
ಹೇಳಿದು ಜರ ಅರ್ಥ ಮಾಡ್ಕೊ ಕೇಳೀಗ. ಮತ್ ಸುಮ್ಮನೆ ಹೊಡಿತೀನಿ ನೋಡ ಮತ್ ಮಗನ ನೀನ್ ಬರೀ ರೊಕ್ಕ ರೊಕ್ಕ ಅಂದಂದರ. ಸರ್ರ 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 ಬಟ್ಟೆ ಮಡಿಸ್ತೀನಿ ರೀ. ಈಗ ಮನೆಗೆ ಫೋನ್ ಹಚ್ತೀನಿ. ಮನೆಗೆ ಫೋನ್ ಹಚ್ಚಿ ಮಾತಾಡ್ಕೊತ ಬಟ್ಟೆ ಮಡ್ಸ್ಕೊತ ಪಟ್ಟಂತ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಮತ್ತು ಇನ್ನ ಬೊಕ್ಕುಡ್ ಕೆಲಸ ಅವ ರೀ ಫ್ರೆಂಡ್ಸ್ ನನಗೆ.
ಫ್ರೆಂಡ್ಸ್, ಈಗ ಮಮ್ಮಿ ಕುಲ್ಚಿ ಬಿಸಿ ಬಿಸಿ ಮಾಡ್ಲತ್ತ, ಗರಂ ಮಾಡ್ಲತ್ತ.
ನಮ್ಮಿಬ್ರು ಸಾಬರ್ ಸಲುವಾಗ ಒಂದು ಎರಡೆರಡು ಗುಲ್ಚೆ ಬಿಸಿ ಮಾಡತ್ತೀನಿ ರೀ. ಮೊನ್ನೆ ಎರಡು ತಿಂದಿರ್ರಿ ಅವರು, ಎರಡು ಇಂಥ ತಿಂದಿದ್ರು, ಇನ್ನ ನಾಲ್ಕು ಇಳ್ದೇವಲ್ರಿ. ಸೊ ಈಗ ಏನು ಮಾಡತ್ತೀನಿ ರೀ, ಇಬ್ಬರಿಗೆ ಜರ ಇದು ಮೊನ್ನೆ ಚಟ್ನಿ ಉಳ್ಕೊಂಡ್ಬಿಟ್ಟದಲ್ರಿ, ಇನ್ನ ಮಾಡ್ಕಿಸಿ ಎಷ್ಟೋ ಇಟ್ಕೊಂಡು ಬಿಟ್ಟಿದ್ರಿ ನಾನು ಚಟ್ನಿ. ಸೊ ಈಗ ನಾನು ಏನು ಮಾಡ್ತೀನಿ ಅವ್ರಿಗೆ ಈಗ ಮಸ್ತನತ್ತ ಈಗ ಗುಲ್ಚೆ ಗರಂ ಮಾಡ್ಕೇಸಿ ಅಂದ್ರೆ ರೋಲ್ ಮಾಡ್ಕೊಡ್ತೀನಿ ರೀ. ಚಂದನತ್ತ ಚಟ್ನಿ ಹಚ್ಕೇಸಿ ಅಂದ್ರೆ ಎಕ್ದಮ್ ಟೇಸ್ಟಿ ಟೇಸ್ಟಿ ಎಕ್ದಮ್ ಮಸ್ತ್ ನಾಸ್ತ ರೆಡಿ ಆಗ್ತದೆ ನೋಡ್ರಿ ಇಬ್ಬರಿಗೆ. ಇಲ್ಲಿ ನೋಡಿ, ಚಟ್ನಿ ಮನ್ ಮಾಡಿದಲ್ರಿ, ಮಸ್ತನತ್ತ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಚಟ್ನಿ ನಾನು ಅದ ರೀ. ಇದಕ್ಕೆ ರೋಲ್ ಮಾಡ್ಕೇಸಿಂದ್ರೆ ಕೊಡ್ತೀನಿ ರೀ. ಇಬ್ರು ಸಾಬರಿ ಟ್ಯೂಷನಿಂದ ಬಂದಾರ. ಮತ್ತೆ ಈಗ ನಾನು ಏನು ಮಾಡ್ತೀನಿ, ಹಿಟ್ಟು ನಾದ್ಕೊಂಡು ಪಲ್ಯಕ್ಕೆ ಇಟ್ಕೇಸಿ ಹಿಟ್ಟು ನಾದ್ಕೊಂಡು ಭಾಂಡೆನೂ ತೊಳ್ಕೊಬೇಕು. ಗರಂ ಅದ ನೋಡ, ಸಾವ್ಕಾಸ್ ತಿನ್ರಿ.
अरे, और थोड़ा लगा दे।
ಏ, ಬಕ್ಕುಳ್ ಹಚ್ಚಿ ನಡಿ. ಮತ್ ಬಾತ್ರೂಮ್ ಹತ್ತಂಗ ಅದ. ಮೊದಲೇ ಅವನಿಗೆ ಬಾತ್ರೂಮ್ ಹತ್ತದಂತ ಅವ ಅಳ್ಕೋತ್ ಕುಂತಾನ. ಮತ್ತ ಹಿಂಗ ಒಬ್ಬ ಅಳ್ಕೋತ್ ಕುಂದ್ರಾಗಿದೆ. ಮಿಕಾ, ಬಾ ಇಲ್ಲಿಗ.
ಚಂದ್ರ ಅದ.
ಚಂದ ಅದಲ್ಲ?
ನೋಡಿ ತಿಲ್ಲತ್ತೀವಿ, ಟೇಸ್ಟ್ ಚಂದದ. ಫ್ರೆಂಡ್ಸ್, ಈ ಮಮ್ಮಿ ಕುಕ್ಕರ್ದಾಗ ಎಣ್ಣೆ ಹಾಕೊಂಡಳ, ಜೀರಿಗೆ ಹಾಕೊಂಡಳ.
ಜೀರಿಗೆ ಹಾಕೊಂಡಿಲ್ಲಲೇ. ಬರೀ ಎಣ್ಣೆ ಒಂದೇ ಹಾಕೊಂಡಿನಿ. ಈಗ ಚೆನ್ನ ದಾಲ್ ಮಾಡ್ಕೊಲತ್ತೀನಿ.
ಅಚ್ಚ, ಅದು ಜೀರಿಗೆ ಕಾಣಿಸ್ತದೆ.
ಅದಕ್ಕೋಸ್ಕರ ಕುಂಬಳಕಾಯಿ ಮತ್ತಂದ್ರ ಕಡ್ಲಿ ಬೇಳೆ ನೆನೆ ಇಟ್ಟಿದ್ರಿ ಫ್ರೆಂಡ್ಸ್. ಕುಂಬಳಕಾಯಿ ಮಧ್ಯಾಹ್ನ ಕಟ್ ಮಾಡಿ ಫ್ರಿಜ್ನಾಗ ಇಟ್ಟು ಚಂದನಂತ ತೊಳ್ಕೊಂಡಿನಿ ಒಂದ್ ಎರಡು ಮೂರು ನೀರಾಗ. ಉಳ್ಳಾಗಡ್ಡಿ ಟಮಾಟೆ ತೊಗೊಂಡಿನಿ, ಮತ್ತಂದ್ರ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೀಸ್ಕೊಂಡಿನಲ್ರಿ ಫ್ರೆಂಡ್ಸ್. ಇದಾಗ ಎಣ್ಣೆಗೆ ಚಂದನತ್ತ ಈಗ ಫ್ರೈ ಮಾಡ್ಕೊಂಬ್ರಿ. ಜಾಸ್ತಿ ಏನು ಹಾಕಲ್ರಿ, ಇದ್ರಾಗ ಬರೀ ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ ಹಾಕ್ತೀನಿ ರೀ. ಆಯ್ತು, ಇದ್ರ ಇಷ್ಟ ಹಾಕಿದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡಿ. ಇಷ್ಟು ಹಾಕ್ತೀನಿ ನಾ, ಜಾಸ್ತಿ ಏನು ಹಾಕಲ್ಲ ನೋಡ್ರಿ ಇದ್ರಾಗ.
ನೋಡಿ ಫ್ರೆಂಡ್ಸ್, ಈ ಮೆಣಸಿನ್ಕಾಯಿ ಫ್ರೈ ಆಗತ್ತವ.
ನೋಡ್ರಿ ಫ್ರೆಂಡ್ಸ್, ಮಸ್ತನತ್ತ ಉಳ್ಳಾಗಡ್ಡಿ ಟಮಾಟೆ ಫ್ರೈ ಆಗ್ಯದ್ರಿ. ಇದ್ರಾಗ ನಾ ಅಂದ್ರೆ ಏನು ಹಾಕಿನಂದ್ರೆ ನೋಡ್ರಿ, ಫಸ್ಟ್ ಎಣ್ಣೆ ಹಾಕೊಂಡು ಇದ್ರಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಟಿದ್ ಹಾಕೊಂಡಿನ್ರಿ. ಆಮೇಲೆ ಟಮಾಟೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡು ಇದ್ರಾಗ ಸ್ವಲ್ಪ ಉಪ್ಪು ಮತ್ತಂದ್ರೆ ಅರಿಶಿಣ ಮತ್ತು ಸ್ವಲ್ಪ ಧನಿಯಾ ಪೌಡರ್ ಹಾಕೊಂಡಿನಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡಿದ್ರ ಕುಂಬಳಕಾಯಿ ಮತ್ತಂದ್ರೆ ಈಗ ಚನ್ಗಿ, ಇದು ಚನ್ಗಿ ಸಾರಿ, ಕಡ್ಲಿ ಬೇಳೆ ಇತ್ತಲ್ರಿ, ಅದನ್ನ ನೆನೆ ಇಟ್ಕೊಂಡಿದ್ದೆ ನಾನು. ಕಡ್ಲಿ ಬೇಳೆಗೆ ಮಧ್ಯಾಹ್ನಕ್ಕೆ ನೆನೆ ಇಟ್ಟಿದ್ದೆ. ಸೊ ಅದೊಂದು ಹಾಕೊಂಡಿನಿ ನೋಡ್ರಿ ನಾನು. ಈಗ ಎರಡು ಹಾಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಸ್ವಲ್ಪ ಫ್ರೈ ಅಲ್ರಿ ಅನ್ಕ ನಾ ಏನು ಮಾಡ್ತೀನಿ, ಇದ್ರಾಗ ಈಗ ಕೊತ್ತಂಬರಿನೂ ಕಟ್ ಮಾಡಿ ಹಾಕೊಂಡು ಇದಕ್ಕೊಂದು ಕಮ್ಸೆ ಕಮ್ ಅಂದ್ರೆ ಬಿನ್ರಿ ಒಂದು ನಾಲ್ಕು ಇಲ್ರಿ ಒಂದು ಐದು ಸೀಟಿ ಮಾಡಿಸ್ಕೋಬೇಕು ನೋಡ್ರಿ. ನಾವು ನಾಲ್ಕೈದು ಸೀಟಿ ಮಾಡಿಸ್ಕೊಂಡೇವಲ್ರಿ, ಅವಾಗ ಇದು ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಟೇಸ್ಟಿ ಹತ್ತದ್ರಿ. ಸೊ ನಾ ಏನು ಮಾಡ್ತೀನಿ, ಇದು ಒಂದಿಷ್ಟು ಕೊತ್ತಂಬರಿ ತೊಗೊಂಡೀನಿ, ಇದಿಷ್ಟು ಕಟ್ ಮಾಡಿ ಹಾಕ್ತೀನಿ. ಇದು ಆಗತ್ತನ ನಾ ಏನು ಮಾಡ್ಕೋತೀನಿ, ಒಂದಿಷ್ಟು ಚಪಾತಿ ಹಿಟ್ಟು ನಾದ್ಕೊಂಡು ಭಾಂಡೆ ಅವರೀಗ ಇಲ್ಲಿಸು ಮತ್ತಂದ್ರೆ ಇನ್ನ ಬಕೆಟ್ ತುಂಬ ಅವರ್, ನಾನು ಹಿಂಗೆ ಆಮ್ಯಾಗ ತೋರಿಸ್ತೀನಿ ರೀ. ಸೊ ಈಗ ಸರ ಸರ ಅವಿಸ್ ಭಾಂಡೆನೂ ತೊಳ್ಕೊಂಡು ಸ್ನಾನ ಮಾಡಿ ಆಮೇಲೆ ಚಪಾತಿ ಮಾಡ್ಕೋತೀನಿ. ಫುಲ್ ದಗದಾಗ ಅಲ್ಲತ್ತದ. ಈಗ ನೋಡಿ ಕೊತ್ತಂಬರಿ ಹಾಕ್ಲತ್ತೀನಿ, ಎಕ್ದಮ್ ಮಸ್ತ್ ಈಗ. ಇದ್ರಾಗ ಬೇಕಾದಷ್ಟು ನೀರು ಹಾಕಿ ಒಂದು ನಾಲ್ಕೈದು ಸೀಟಿ ಮಾಡ್ಕೋರಿ. ಇಲ್ಲಿ ನೋಡ್ರಿ, ನಮ್ಮದು ಇಬ್ರು ಸಾಬರ್ ಈಗ ಕೆಲಸ ಮಾಡ್ಕೋತ ಕುಂತಾರ. ನಾನು ಚಪಾತಿಗೆ ಹಿಟ್ಟು ನಾದ್ಬಿಟ್ಟಿನಿ. ಈಗ ಬಡ ಬಡ ಏನು ಮಾಡ್ತೀನಿ, ಈಗ ಭಾಂಡ ತೊಳ್ಕೊತೀನಿ. ನನಗೆ ಫೋನ್ ಬೇಕಲ್ಲ ತನ್ರಿ. ಸೊ ಅವ್ರೀಗ ಫೋನ್ ತೊಗೊಂಡು ಕೆಲಸ ಮಾಡೋ ಪ್ರಾಜೆಕ್ಟ್ ಮಾಡತ್ತಾರ. ಸರ ಸರ ಭಾಂಡೆ ತೊಳ್ಕೊಂಡು ಸ್ನಾನ ಮಾಡ್ಕೋತೀನಿ ರೀ ನಾಗ ಜಲ್ದಿ ಜಲ್ದಿ. ಈಗ ಅವ್ರಿಬ್ಬರದ್ದು ಕೆಲಸ ನಡೆದ, ಇವ್ರ ಕೆಲಸ ಮಾಡ್ಕೊಲಿ. ಚಿಕನ್ ಏನು ಮಾಡತ್ತಿದ್ ಮಮ್ಮ? ಮಿಕ್ಕು ನೀನು ವೆರಿ ಗುಡ್. ಮಾಡ್ರಿ ಮಾಡ್ರಿ ಇಬ್ರು ಮಾಡ್ರಿ.
Is ಭಾಂಡೆ ಅವ ಪೂರಾ ಬಕೆಟ್. ಮತ್ ಇಲ್ಲಿ ಬಿ ಅದ ನೋಡ್ರಿ. ಅವ್ರ ಮಮ್ಮಿ ಇಲ್ಲಿ ಬ್ಯಾಳಿ ಮಾಡತ್ತಾಳ ಪಲ್ಯ.
ಆಯ್ತು ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಘಿಯಾ ಚನೆ ದಾಲ್ನು ರೆಡಿ ಐತ್ರಿ ಈಗ.
मम्मी, स्मेल प्रॉमिस बड़ा खतरनाक है मम्मी, मुझे अभी खाने का मन कर रहा है।
ಆಯ್ತು, ಪಲ್ಯ ಚಪಾತಿನ ಲಟಾಸ್ಲಿ.
पांच रोटी खा के छोड़ूंगा मैं आज।
ಒಂದ್ ಕೆಲಸ ಮಾಡ್ತೀನಿ, ನೀವು ಊಟ ಮಾಡ್ರಿ, ನಾ ಪಪ್ಪ ಆಮ್ಯಾಗ ಊಟ ಮಾಡ್ತೀನಿ.
ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ನಾ ಜಾಸ್ತಿ ಉಣ್ತೀಯ, ಬೇಡ ಬೇಡ ಬೇಡ.
ಇಲ್ಲ, ನಾ ಮೈ ತಕೊಂಡ್ ಕೇಸಿ.
ನಾ ಕೆಲಸ ಮಾಡ್ಲತ್ತೇನು, रहने दो, रहने दो.
ಇಲ್ಲ ಕುಣು ಅಲ್ಲ.
अरे रहने दो, रहने दो.
ನಾನು ನೋಡ್ರಿ ಅವಾಗ ಇಷ್ಟು ಬಟ್ಟೆ ಮಡಚಿಬಿಟ್ಟಿದ್ರು ಟ್ಯೂಷನ್ಗೆ ಹೋದಾಗ, ಬಟ್ ತೋರ್ಸೋದಾಗಿಲ್ಲ. ಇಷ್ಟು ನೀಟಾಗಿ ಇಷ್ಟು ಬಟ್ಟೆ ಮಡ್ಚಿ ಇಟ್ಬಿಟ್ಟು ನೆನೆಗಳಿಗೆ ಬಂದು ಕೆಸ ಟ್ಯಾವೆಲ್ ತಕೊಂಡ್ಬಿಟ್ಟಾರ. ಮತ್ತಂದ್ರೆ ನೋಡ್ರಿ ಈಗ ಬ್ಯಾಳಿ ಗಿಳಿ ಎಲ್ಲ ತುಂಬಿ ಮಾಡಿ ಕೆಸಿನ ಇಟ್ಟಿನಿ. ಶಾವ್ಗಿ ಬ್ಯಾಳಿ ಎಲ್ಲ ಕಾಳುಗಳು ಎಲ್ಲ ಏನಂತಾರ ಕಡ್ಲಿ ಪಿಡ್ಲಿ ಎಲ್ಲ ಡಬ್ಬಿಗಳ್ದಾಗ ಎಲ್ಲ ಹಾಕಿ ಇಟ್ಬಿಟ್ಟಿನಿ. ಈಗೆಲ್ಲ ಮ್ಯಾಗ ಇಡಬೇಕು, ಬಟ್ ಇಟ್ಟಿದಿಲ್ರಿ, ಹಾಗೆ ಅವಕ್ಕೂ ಇಟ್ಬಿಟ್ಟಿದ. ಈ ಕಡೆಯಿಂದೆಲ್ಲ ನಾಳೆಗೆ ಸಾಫ್ ಮಾಡ್ತೀನಿ ರೀ, ಯಾಕಂದ್ರೆ ಫುಲ್ ಒಂದೇ ದಿನ ಅಂದ್ರೆ ನನಗೂ ಆಗಂಗಿಲ್ಲ, ಫುಲ್ ಸಾಕಾಗ್ಯದ. ಇವೆಲ್ಲ ಫ್ರಿಜ್ನಾಗಿನ ಸಾಫ್ ಮಾಡಿ I hope ಆ ಕಡೆ ಫ್ರಿಜ್ ಮಾಡ್ಬೇಕಂತಲ್ಲತ್ತೀನಿ ರೀ. ಇನ್ನೂ ಏನೇನು ಆಗ್ತದೋ ಗೊತ್ತಿಲ್ಲ, ಬೋರ್ಡ್ ಹಚ್ಚಿಲ್ಲ. ಭಾಂಡೆ ನೋಡ್ರಿ ಇಷ್ಟು ತೊಳೆದು ಚಂದನತೆ ನೀಟಾಗಿ ಇಟ್ಬಿಟ್ಟಿನಿ ರೀ. ಬಟ್ ನಾನು ಬಾತ್ರೂಮ್ ಎಲ್ಲ ಚಂದ ತೊಳೆದು ಬಾತ್ರೂಮ್ ಒಳಗೆನ ಭಾಂಡೆ ತೊಳೆದೀನಿ. ಅಂದ್ರೆ ಈ ಕಡೆ ಹೊರಗೆ ಸೈಡಿಗೆ ಕೂತೆ, ಯಾಕಂದ್ರೆ ನೋಡ್ರಿ ಭಾಂಡೆ ಬೊಕ್ಕುಳಿದ್ದು ಫ್ರೆಂಡ್ಸ್, ನಿಂತು ತೊಳಸ್ ನಮ್ಮಲ್ಲಿ ಬಿಲ್ಕುಲ್ ಪೇಷನ್ಸ್ ಇದ್ರೆ. ಫಸ್ಟ್ ಇಷ್ಟು ಸರ್ಫ್ ಹಾಕಿ ಬಾತ್ರೂಮ್ ಕ್ಲೀನ್ ನೀಟ್ ತೊಳೆದು ಮಾಡಿ ಕಂಫರ್ಟ್ ಹಾಕಿ ಎಲ್ಲ ಮಾಡಿ ಆಮ್ಯಾಗ ಇಷ್ಟು ಭಾಂಡೆ ತೊಳ್ಕೊಂಡಿನ್ರಿ. ಯಾಕಂದ್ರೆ ಇಷ್ಟು ಭಾಂಡೆ ತೊಳಿಬೇಕಂದ್ರೆ ರಾಮಾಯಣ ಮಹಾಭಾರತ ಆಗಿರ್ತದ್ರಿ, ಹೌದಿಲ್ಲ? ಮತ್ತೆ ಈಗ ಚಂದನ ಕೈಯದು ತಕೊಂಡಿನೆಲ್ಲ ಮಾಡಿ ಈಗ ತಲೆಯದು ಹಿಕ್ಕೊಂಡಿದ್ದೆ. ಮತ್ತೆ ವಾಪಸ್ ಏನ ಕೈ ತಕೋತೀನಿ, ಈಗ ಚಪಾತಿ ಮಾಡ್ಕೋತೀನಿ. ಈಗ ನಾ ಚಿಕ್ಕು ಈಗ ಹಿಡಿ ತಗೋ ಫೋನ್, ಚಾರ್ಜಿಗೆ ಹಚ್ಚು, ನಾ ಬಡ ಕೈ ತಕೊಂಡು ಚಪಾತಿ ಮಾಡ್ತೀನಿ, ಓಕೆನಾ?
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡೋ ಸ್ಟಾರ್ಟ್ ಮಾಡಲ್ಲ. ಇಲ್ಲಿ ನೋಡ್ರಿ ಫುಲ್ಕೆ. ಅಪ್ಪು, ಇಲ್ಲಿ ನೋಡ್ರಿ ಸ್ಟೀಮ್.
ಅದು ಉಬ್ಬಿದ್ ಉಬ್ದಂಗೆ ಅದ ನೋಡುದು.
ಈ ಕಡೆಯಿಂದ ಬರ್ಲತ್ತ ಸ್ಟೀಮ್. ಸ್ಟೀಮ್ ಭಾಳ ಖತರ್ನಾಕ್ ಇರ್ತದ್ರಿ.
ಹಿಟ್ಟು ನಾದೇ ಟೈಮ್ನಾಗ ಹಿಟ್ಟು ಐತಲ್ಲ ಚಂದನತ್ತ ನಾದ್ಕೋಬೇಕ್ರಿ ಫ್ರೆಂಡ್ಸ್. ಚಂದ ನಾವ್ ಎಷ್ಟ್ ಚಂದ ಹಿಟ್ಟು ನಾದ್ಕೋತೀವಲ್ರಿ, ಅಷ್ಟ್ ಚಂದ ಫುಲ್ಕೆ ಆತಾವ ನೋಡ್ರಿ ಫ್ರೆಂಡ್ಸ್ ನಮ್ಮ.
ಹಿಟ್ಟು ಎಷ್ಟು ಹಚ್ತೀರಿ ಅಷ್ಟು ಚಂದ.
ಹಿಟ್ಟು ಎಷ್ಟು ಚಂದ ಹಸ್ತೀರಂತಲ್ಲ, ನಾವ್ ಎಷ್ಟು ಚಂದ ನಾದ್ಕೋತೀವಿ ನೋಡು, ಅದ್ರ ಮ್ಯಾಗ ಡಿಪೆಂಡ್ ಇರ್ತದ ಎಷ್ಟು ಚಂದ ಆತಾವ ಫುಲ್ಕೆ ಅಂತ. ಈಗ
ಹೋಯ್ತು ನೋಡ್ರಿ ಅಲ್ಲಿ.
ಹತ್ತು ನಾವು.
ಇಲ್ಲ, ಅದು ಇದು ಐತೆ, ಅದು ಇಲ್ಲಿ ಸಿಗಿಬಿತ್ತಲ್ಲ.
ಅದೇ, ಹಾ, ಅದಕ್ಕೆ ಹೊಡಿತದು.
ಇರ್ಲಾಕ್ ಬಿಡು, ನಡೀತದ ನೋಡಿ.
ಹತ್ತು ನಾವು.
ಈಗ ಇಲ್ಲಿ ಹೊಡಿತದ ನೋಡಲ್ಲ, ಸಿಗ್ಬಿದ್ದಿ.
ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಫುಲ್ ನೀರು ಬಸಿಲಿತ್ತು ನೋಡ್ರಿ. ನೋಡ್ರಿ, ಯಾವಾಗ ಸ್ನಾನ ಮಾಡ್ಬೇಕು, ಸ್ನಾನ ಮಾಡ್ಲಕ್ ಬರ್ಬೇಕಂದ್ರೆ ಈ ಕಡೆ ಬರ್ರಿ ನೋಡ್ರಿ ಕಿಚನ್ದಾಗ.
ಕಿಚನ್ ಎಲ್ಲ ದಿಲ್ಲಿದಾಗ.
ಹಾ, ದಿಲ್ಲಿದಾಗೆ, ದಿಲ್ಲಿ ಕಿಚನ್ದಾಗ ಬರ್ರಿ.
ಹಾ, ಅದಕ್ಕೆ ಪಟ್ ಅಂತ ರೊಟ್ಟಿ ಮಾಡಿ ಸೀದಾ ಹಾರ್ತೀನಿ ರೀ.
ಇದು ರಾತ್ರಿ ಟೈಮ್ ಅದ, ಅದಕ್ಕೆ ಜಾಸ್ತಿ ಸ್ನಾನ ಮಾಡ್ಲಿಲ್ಲ ಮಮ್ಮಿ. ಮುಂಜಾನೆ ಟೈಮ್ದಾಗ ಬರ್ರಿ, ಸ್ವಿಮ್ಮಿಂಗ್ ಪೂಲ್ ಆತದ ಇಲ್ಲಿ.
ನೋಡ್ರಿ, ಅವ್ರ ಪಪ್ಪ ಬಂದ್ರು. ಇಬ್ಬರ ಸಲುವಾಗಿ ನೋಡ್ರಲ್ಲ, ಐಸ್ ಕ್ರೀಮ್ ತಗೊಂಡ್ ಬಂದಾರ.
ಕಿಸ್ಮತ್ ಖರಾಬ್ ಹೈ.
ಏಯ್, ನಿಮಗೆ ಇಷ್ಟ ಅಂತಂದ್ರ ಯಾಕೆ ತಂದಿದ್ ಪಪ್ಪ?
नहीं.
ಸಂತೋಷ್, ನಾ ಹಿಡಿದು ತರ್ಲಕ್ ಹೋಗ್ಬೇಡ ನೋಡ್.
ಹಾಂ, ಸರಿ.
ಆ, ನಾ ಹಿಡಿದು ಏನು ತರ್ಲಕ್ ಹೋಗ್ಬೇಡ, ಮಾಡಕ್ ಹೋಗ್ಬೇಡ.
ಅಣ್ಣಾಗ, ನನಗಿಲ್ಲ.
ಇತ್ತು ಇಂತ.
ನನಗ?
आपको है चोकोबार.
ವಲ್ಲಪ್ಪ, ನಾ ನಂಗೆ ಗುಲ್ಫಿ ತೊಗೊಂಬರ್ಬೇಕು, ಅದೇ ತಂದಿದ್ದೀನಿ ಹೋಗಿ ಹೋಗಿ.
ನಮ್ಮ ಮುತ್ತೆ ಯಾವ ಸುಟ್ಟಿ ಮ್ಯಾಗ.
ಯಾಕ?
ಹಚ್ಚಿರೋದು ರೆಡಿ.
ಇವ್ರು ಓದ್ಕೋತ ಕುಂತಿರೋ ಪಪ್ಪ ಬರೋಣ. ಎಲ್ಲಿತ್ತು ಎಲ್ಲ ಮುಚ್ಚೋದೈತೆ ನೋಡ್ರಿ. ನೀ ಒಂದು 2 ನಿಮಿಷ ಕುಂದಿರ್ತೇನೆ, ನಾ ಸರನ್ ಸ್ನಾನ ಮಾಡ್ಕೊಂಬರ್ಲಿ ಅಂದ್ರೆ ಆಮ್ಯಾಗ ನೀ ಮಾಡ್ಕೋಬತ್ತಿ. ಗರ್ಮಿ ಹಿಂಗದ ರೀ. ಈಗ ರೀ ಅವ್ನ ಮುಖ ನೋಡ್ರಿ, ಸಂತೋಷರ ಮುಖ ತೋರಿಸ್ರಿ. ಬಾಪ್ರೀ, ಈಗ ಪೂರಾ ಮೈ ಎಲ್ಲ ಪತ್ ಪತ್ ಅಂದ್ಬಿಟ್ಟದ.
पंचायत फर्स्ट एपिसोड देख रहे थे.
ಅಚ್ಚಾ.
ಸೀಸನ್ 4.
ಜರನೇ ನೋಡಿದ್ವಿ ಏನಿಲ್ಲ. ಅವು ಇಸುಕಲ್ ಪಾರ್ಟಿ ಮಾಡ್ತಾವ, ಅದಕ್ಕೆ ಹೊಡ್ಲಿಕ್ಕೆ ಹೋಗಮ್ ನಡಿ, ಹೊಡ್ಲಿಕ್ಕೆ ಹೋಗಮ್ ಅಂತಾರ. ಮನೆಗೆ ಸಾರಿ ಕೇಳಕ್ ಹೋಗ್ತಾರ. ಆಯ್ತು, ಅಷ್ಟೇ ನೋಡಿ, ಜಾಸ್ತಿ ನೋಡ್ಲಿಲ್ಲೇನು. ಮೂವಿ ಅದ ರೀ, ಅಂದ್ರೆ ಸೀರೀಸ್ ಅದ ರೀ ಫ್ರೆಂಡ್ಸ್. ಅದು ನಂಗೆ ಇಷ್ಟು ಚಸ್ಕ ಹತ್ತದಂಗ ಆಗ್ಯದ. ಅದು ಫುಲ್ ಕಂಪ್ಲೀಟ್ ಮಾಡಿದ್ರೆ ಈಗ ಒಂದ್ ವರ್ಷ ಆದ್ಬೇಕು ಮತ್ತೆ ವಾಪಸ್ ಬಂದದ್ರಿ. ಪಂಚಾಯತ್ ಅಂತ ಕೇಸರಿ ಹಿಂದಿದಾಗ ಅದ ರೀ. ಅಷ್ಟು ಭಾರಿ ಮಜಾ ಬರ್ತದ. ಒಬ್ಬ ಜಗಳ ಆಡಕ್ ಹೋದ್ರಲ್ರಿ, ಏ ನಡಿ, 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 ಇಸು ಮಂದಿ ಹ್ಞೂ, ಅವ್ರ ಊರ್ ಪಂಚಾಯತಿ ಮೆಂಬರ್ ಇರ್ತಾನಲ್ರಿ ಅವ ಒಬ್ಬ, ಅವ್ರ ಸರ್ ಅವ್ನ ಮ್ಯಾಗ ಅವ್ರ ತಹಸೀಲ್ದಾರ್ ಇರ್ತಾನೆ, ಎಷ್ಟ್ ಏನೋ ಇರ್ತಾನಲ್ಲ, ಅವ್ನಿಗೆ ಏನ್ ಮಾಡ್ತಾನೆ, ನನ್ನ ಮನೆಗ್ ಕುಂಬಳಕಾಯಿ ಭಾಳ ಆಗಿರ್ತದ, ದಿನ ಒಂದ್ ಕುಂಬಳಕಾಯಿ ಕೊಡ್ತಾನೆ.
ಅರ್ಧ ಊರ್ ಮಂದಿ ಹೋಗ್ತದ, ಅರ್ಧೇನ್ ಪೂರಾ.
ಆ ಸಂತೋಷ, ಏ घिए का रायता बना लो, घिए की बर्फी बना लो, घिए का वो बना लो, घिए की सब्जी बना लो, घिया घिया ಕುಂಟೆಗಾಯಿ ಕೊಲೆ. ಮಸ್ತ್ ಅದ ರೀ ಫ್ರೆಂಡ್ಸ್, ಸಖತ್ ಅದ ರೀ ಮೂವಿ ಮಾತ್ರ. ನಂಗಂತೂ ಅದು ಅಂತೂ ನನ್ನ ಫೇವ್ರೇಟ್ದಾಗ ಫೇವ್ರೇಟ್ ಮೂವಿ. ನಾನು ಯಾವುದು ಜಾಸ್ತಿ ಮೂವಿಗಳು ನೋಡಲ್ಲ, ಏನೂ ನೋಡಲ್ಲ. ನಾ ಆಯ್ತು, ವಿಡಿಯೋ ಆಯ್ತು, ನನ್ನ ಪ್ರಪಂಚದಾಗ ನಾನೇ ಇರ್ತೀನಿ. ಬಟ್ ಅದು ಒಂದು ನಾನು ನೋಡಿ ನೋಡ್ರಿ ಅಷ್ಟೇ.
ಪ್ರೈಮ್ ವಿಡಿಯೋದಾಗ.
ಈಗ ಅದು ನೋಡ್ಬೇಕಂದ್ರೆ ನಮ್ಮಲ್ಲಿ ಟೈಮ್ ಇಲ್ಲ. ಅದ್ರ ಸಲುವಾಗಿ ಟೈಮ್ ತಕ್ಕೋಬೇಕಾಗ್ತದ್ರಿ ನಾ ಅದಕ್ಕೆ ನೋಡೋ ಸಲುವಾಗ. ಅವಾಗ ಫುಲ್ ಇಲ್ಲ.
ನಾ पापा बोलो, मम्मी रात 12-12 बजे तक उठ के करती थी, देखती थी ना।
ಹಾ, ಖರೇನು. ಅದು ಚಸ್ಕ ಹ್ಯಾಂಗ ಒಂದ್ ದಿನಾರೇ ಪೂರಾ ಮುಂಜೆ 5 6ರ ಥರ ನೋಡಿ ಪೂರಾ. ಆಮೇಲೆ ಮತ್ತೆ ಮುಂಜಾನೆ ಮತ್ತೆ ಅಡುಗೆ ಆಗಿ ನೀವು ಇವ ಆಫೀಸ್ಗೆ ಹೋದಾಗ ಮತ್ತೆ ಮಕ್ಕೊಂಬಿಟ್ಟು ಚಂದನ. ಯಪ್ಪೋ, ಭಾಳ ಚಸ್ಕ ಹತ್ತಿತ್ರಿ ಅದ್ರ ನನಗೆ. ಈಗ ನೀ ಆಯ್ತು, ನೀ ಬಟ್ಟೆ ಬೇಕು, 2 ನಿಮಿಷ ಹಿಂಗೆ ಹೋಗಿ ಸ್ನಾನ ಮಾಡಿ ಬರ್ತೀನಿ. ಓಕೆ. ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವ್ರಿ ನೋಡ್ರಿ ಫ್ರೆಂಡ್ಸ್. ಈಗ ಊಟದಾಗ ನಾ ಏನು ಮಾಡಿದ್ನ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಘಿಯಾ ಚೆನ್ನೆ ದಾಲ್ ಮಾಡ್ಕೊಂಡೀನಿ, ಮತ್ತಂದ್ರೆ ಉಪ್ಪಿನಕಾಯಿ ಅದ, ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಒಂದು ಸ್ವಲ್ಪ ಕಿಚಡಿ ಅದ. ಇದೇ ನಮ್ದು ಊಟ ನೋಡ್ರಿ ಇವತ್ತಿಂದು. ಈಗ ಬರ್ರಿ, ಈಗ ಊಟ ಮಾಡಾಮಿ ಮಸ್ತ್ ಅನ್ನತ್ತ ಶಿಸ್ತ.
ನೋಡಿ ಊಟ ಈಗ. ಏನು ಬ್ಯಾಳಿ ಮೇಳ ರೊಟ್ಟಿ.
ಹಸಿರು ಬ್ಯಾಳಿ ಮತ್ತೆ ಕುಂಬಳಕಾಯಿ.
ಘಿಯಾ ಚೆನ್ನೆ ದಾಲ್ ಮಾಡೀನಿ. ಬರ್ರಿ ಊಟ ಮಾಡಮಿ. ಹೆಂಗೆ ಚಿಕ್ಕ? ಚಂದ. ಬರ್ರಿ ಊಟ ಮಾಡಮಿ.